ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ Raju James Bond, Raju James Bond ಮೂರು ಜನನೂ ಇದ್ದಾರೆ, ಟೀಮ್ ಇದೆ, ಮಾತಾಡ್ಸೋಣ. ನಮಸ್ಕಾರ ಸರ್ ಎಲ್ಲರಿಗೂ,
ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ
ಸೂಪರ್ ಆಗಿದ್ದೀವಿ.
ಸೂಪರ್.
ಸರ್?
ಜೇಮ್ಸ್ ಬಾಂಡ್ ಗುಂಗಲ್ ಇದೀವಿ ಈಗ ಅಷ್ಟೇ.
ಸರ್ ಹಾಂ
ಬೇಗ ರಿಲೀಸ್ ಆಗೋಕ್ಕೆ ಡೇಟ್ ಅನೌನ್ಸ್ ಮಾಡಿದ್ದೀವಲ್ಲ, ಕಾಯ್ತಾ ಇದ್ದೀವಿ, ಬಂದ್ಬಿಡ್ಬೇಕೀಗ.
ಹ್ಞೂ ಓಕೆ ಸರ್, ರಾಜು ಸೀರೀಸಲ್ಲಿ ಮೂರನೇ ಸಿನಿಮಾ ಇದು ಬರ್ತಾ ಇರೋದು. ಸೊ ಹಳೆ ರಾಜ್ಗೂ ಈ ರಾಜುಗೂ ಏನಾದರೂ ಸಂಬಂಧ ಇರುತ್ತಾ? ಕಂಟಿನ್ಯೂಸ್ ಸಿನಿಮಾ?
ಸಂಬಂಧ ಇಲ್ಲ, ಡಿಫ್ರೆಂಟ್ ತುಂಬ ಇದೆ. ಇದು ಎಲ್ಲ ರಾಜುಕ್ಕಿಂತ ವಿಭಿನ್ನವಾಗಿದೆ.
ಹ್ಞೂ
ಬಟ್ ರಾಜುನೇ ನಾನು, ಇದು ಜೇಮ್ಸ್ ಬಾಂಡ್ ಆಗಿ ಬರ್ತೀನಿ ಅಷ್ಟೇ.
ಹ್ಞೂ
ರಾಜು
ಸರ್, ರಾಜು ಏನು ಲಕ್ಕಿ ನೇಮ ನಿಮಗೆ?
100% ಲಕ್ಕಿ ನೇಮೇ ಅಲ್ವಾ?
ಅದು ನಿಮಗೆ ಶಾರುಖ್ ಖಾನ್ಗೆ ರಾಹುಲ್ ಅಂತ ಇತ್ತಲ್ಲ, ನಾಮ್ ತೋ ಸುನಾ ಹೋಗ, ಆ ಥರ ರಾಜ.
ರಾಹುಲ್, ಹಾಂ, ರಾಜು, ರಾಜ್ ರಾಜ್ ರಾಜ್.
ಕರ್ನಾಟಕದ ರಾಜು.
ಅಲ್ಲ, ಬ್ರ್ಯಾಂಡ್ಗಳು ಕೆಲವೊಂದು ಭಾಳ ಹೆಲ್ಪ್ ಆಗುತ್ತೆ. ಈಗ ನನಗೇನೆ ಎಲ್ಲರೂ ಈಗ ನಮ್ಮೂರ ಕಡೆನೇ ಹೋದರೆ ಯಾರು ಗುರು ನೆಕ್ಸ್ಟ್ ಸಿನಿಮಾ ಯಾರು ಗುರು ಅಂತಾರೆ, raju james bond ಅಂದರೆ ಯಾರು ಹೀರೋ ಅಂತ ಕೇಳಲ್ಲ, ಫಸ್ಟ್ ಟೈಮ್ ರಾಜು ಮಾಡಿರಲ್ಲ ಅವರೇನಾ ಅಂತಾರೆ.
ಹೌದು. ಹ್ಞೂ ಹ್ಞೂ ಹಾಂ ಹೌದು
ಸೊ ನಿಮ್ಗೆ ಅದೇ ಒಂದು ಪ್ಲಸ್.
ಸರ್, ಯಾಕೆ ರಾಜು ಅಂತ ಇಟ್ಟಿದ್ದು? ಗುರುನಂದನ್ ಇದ್ದಾರೆ ಅಂತ ರಾಜು ಅಂತ ಇಟ್ಟಿದ್ದ, ಅಥವಾ ಪರ್ಟಿಕ್ಯುಲರ್ ಹೆಸರಿಗೆ ರಾಜು ಜೇಮ್ಸ್ ಬಾಂಡೇನೆ ಬಂದಿದ್ದೇನಕ್ಕೆ ಅಂತ?
ಇಲ್ಲ ಇಲ್ಲ ಇಲ್ಲ
Deepak James Bond, Vijay James Bond ಆ ಥರ ಯಾಕಿಲ್ಲ ಅಂತ?
ಇಲ್ಲ, ಅದು ಸ್ಟ್ರೈಟ್ ಆನ್ಸರ್.
ಹ್ಞೂ
ಗುರು ಅವರು ಇರೋದಕ್ಕೇ raju james bond ಅಂತ ಇಟ್ಟಿದ್ದು. ಅಂದರೆ ಆ ನೇಮ್ಗೊಂದು ಒಂದು ಟ್ಯಾಗ್ ಅಲ್ಲಂಗಿದೆಲ್ಲ,
ಇದೊಂದು ಪುಷ್.
ಹ್ಞೂ
ಆ ಟ್ಯಾಗ್ ನನಗೆ ಯೂಸ್ ಮಾಡೋಣ ಅಂದರೆ ಅವ್ರದ್ದು ಆ ಪ್ರೀವಿಯಸ್ ಇಮೇಜ್ ಇದೆಯಲ್ಲ, ಆ ಇಮೇಜಿಗೆ ಒಂದು ಜೇಮ್ಸ್ ಬಾಂಡ್ ಇಮೇಜ್ ಕೊಡ್ತಾ ಇದೀವಿ ರಾಜುಗೆ ಅಂತೇಳಿ ಅದು ಒಟ್ಟಾರೆ raju james bond ಅಂತ ಮಾಡ್ತಾರೆ.
ಹ್ಞೂ ಹ್ಞೂ ಸರ್, ಟೈಟ್ಲ್ ಹೆಂಗೆ ಅನ್ನಿಸ್ತು ನಿಮಗೆ?
ಟೈಟ್ಲು ತುಂಬ ಕ್ಯಾಚಿ. ಆಮೇಲೆ ನೀವು ಇನ್ನೊಂದು ತಿಳ್ಕೊಳ್ಳಿ, ನಾವು ಸಿನಿಮಾ ಮಾಡೋ ಸ್ಟ್ರಾಟಜಿ ಏನು, ಜನನ ಕರೆಸ್ಬೇಕಲ್ವ.
ಹ್ಞೂ ಹ್ಞೂ
ಅವ್ರಿಗೆ ಆಲ್ರೆಡಿ ರಾಜು ಮೇಲೆ ಮಾಡಿರೋ ರಾಜು ಎಲ್ಲ ಹಿಟ್ಟೆ ಕರ್ನಾಟಕದಲ್ಲಿ.
ಹೌದು.
ಇವಾಗ ರಾಜು ಅಂತ ಹೇಳಿದ್ರೆ ಹೆಸರು ಹೇಳಿದ್ರಲ್ಲ, ಇವಾಗ ಇವ್ರ ಹೆಸರನ್ನ ಹಂಗೆ ಹೇಳ್ಬಿಡ್ತಾರೆ, ಇವರೇ ಮಾಡಿರೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಒಂದು.
ಹ್ಞೂ
ಆಮೇಲೆ ಸಿನಿಮಾಗೆ ಆಪ್ಟ್ ಆಗಿದೆ, ನೋಡ್ತಾ ಇದ್ರಲ್ಲ, ಬಾಂಡ್ ಗನ್ ಇಟ್ಕೊಂಡಿದ್ದಾರೆ.
ಹ್ಞೂ
ರಾಜು ಸಿನಿಮಾದಲ್ಲಿ ರಾಜ, ನೋಡಿ ಸಿನಿಮಾ ಸಖತ್ ಮಜಾ ಮಾಡಿರ್ತಾರೆ.
ಹಾಂ, ಅದೇ ಅದೇ.
ಇದರಲ್ಲಿ ಈ ನಮ್ಮ ಈ ಸಿನಿಮಾದಲ್ಲಿ ರಾಜು ಗನ್ ಹಿಡ್ಕೊಂಡಿದ್ದಾರೆ, ಇವರು ಬಿಯರ್ ಬಾಟ್ಲ್
ಹ್ಞೂ
ಬಾಟ್ಲಿ ಇಟ್ಕೊಂಡಿದ್ದಾರೆ.
ಇಟ್ಕೊಂಡಿದ್ದಾರೆ.
ನೆಕ್ಸ್ಟ್ 28ಕ್ಕೆ ಆ ಬಿಯರ್ ಬಾಟಲ್ ನಮ್ಮ ಕೈ ಕೊಡ್ತಾರೆ.
ಆವತ್ತು ಓಪನ್ ಮಾಡ್ತೀವಿ ನೋಡಿ.
ನೀವು ಯಾವ ಬಾಂಡ್ ಸರ್ ಪಿಕ್ಚರಲ್ಲಿ?
ಪಿಕ್ಚರಲ್ಲಿ ನಾನು ಬ್ರ್ಯಾಂಡ್ ಬಾಂಡ್, ನಾನು ಕುಡುಕನ ಪಾತ್ರ, ಬಟ್ ಭಾಳ ಚೆನ್ನಾಗಿ ಬರೆದಿದ್ದಾರೆ.
ಹ್ಞೂ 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 ಹ್ಞೂ
ಎಂಟರ್ಟೈನೂ ಆಗುತ್ತೆ, ಮ್ಯಾಟ್ರ್ ಆಫ್ ಫ್ಯಾಕ್ಟು ಇದೆ, ಒಳ್ಳೆ ಟ್ವಿಸ್ಟ್ ಕೊಡುತ್ತೆ ಕ್ಯಾರೆಕ್ಟ್ರು.
ಹ್ಞೂ
ತುಂಬ ಎಂಜಾಯ್ ಮಾಡಿದ್ದೀನಿ ನಾನು.
ಹ್ಞೂ
ಆಮೇಲೆ ಫಸ್ಟು ಅದನ್ನು ಅದಕ್ಕೇನು ತಯಾರಿ ಬೇಕೇ ಅಲ್ವಾ, ಆದ್ರೂ ಇವರು ಡಿಸೈನ್ ಮಾಡ್ದಂಗೆ ಆ ಕ್ಯಾರೆಕ್ಟ್ರು ಫಸ್ಟ್ ಡೇನೇ ನನಗೆ ಒಂದು ಚಾನಲಲ್ಲಿತ್ತು ಸೀನು.
ಹ್ಞೂ
ಆ ಸೀನ್ ಏನು ಹೇಳಲ್ಲ ಬಿಡಿ, ಸಿನಿಮಾ ಬಂದು ಬಂದು ನೋಡಿ. ಬಟ್ ಮಜಾ ಇದೆ, ಸಖತ್ ಮಜಾ ಇದೆ. ಬಟ್ ಇವರು ಸಂಭಾಷಣೆ ಎಲ್ಲನೂ ವಿಭಿನ್ನವಾಗಿದೆ.
ಹ್ಞೂ
ನೀವು ಹೆಜ್ಜೆ ಹೆಜ್ಜೆಗೂ ನಗ್ತಾ ಇರ್ತೀರ ಸರ್ ನೀವು, ಅದ್ರ ನೋ ಡೌಟ್.
ಹ್ಞೂ
ಚಿಕ್ಕಣ್ಣನ ಜೊತೆ ಕಾಂಬಿನೇಷನ್ನು ಸಖತ್ ಮಜಾ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ ಸರ್, ಸರ್ ಹೇಳ್ಬೇಕಾದ್ರೆ ಒಂದು ಮಾತು ಹೇಳಿದ್ರಲ್ಲ, ರಾಜು ರಾಜ ಅಂದರು, ಅದು ಒಂದು ಕನೆಕ್ಷನ್ ಇದೆ. ರಾಜ್ಕುಮಾರ್ ಅವರು ಜೇಮ್ಸ್ ಬಾಂಡ್ ಮಾಡಿದ್ರು, ರಾಜು ರಾಜ ರಾಜ್ ಜೇಮ್ಸ್ ಬಾಂಡು ಆ ಥರದ್ದು.
ಹಾಂ, ಹೌದು ಹೌದು ಹೌದು.
ಸೊ
ಅದೇ ಆ್ಯಕ್ಚುಲಿ ಏನಂದ್ರೆ ನಾವು ರಾಜು ಜೇಮ್ಸ್ ಬಾಂಡ್ ಅಂತ ಟೈಟಲ್ ಇಟ್ಟ ಮೇಲೆ ಅಫ್ಕೋರ್ಸ್ ಕನ್ನಡದಲ್ಲಿ ನಮಗೆ ಜೇಮ್ಸ್ ಬಾಂಡನ್ನ ಫಸ್ಟ್ ಆವಾಗಿನ ಕಾಲದಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲ ಅಣ್ಣವ್ರು ಮಾಡಿಬಿಟ್ಟಿದ್ದಾರೆ ಬಾಂಡ್ ಸೀರೀಸೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ನಮಗೆ ಬರೋ ರೆಫರೆನ್ಸು ಕನ್ನಡ ಮಾಡ್ತೀವಿ ಅಂತ ಅಂದಾಗ. ನಾವು ಮುಹೂರ್ತಕ್ಕೊಂದು ಟೀಸರ್ ಮಾಡಿದ್ವಿ ಟೈಟಲ್ ಲಾಂಚ್ಗೆ. ಆ ಪಾಯಿಂಟಲ್ಲಿ ಅದೊಂದು ಥಾಟ್ ಪ್ರೊಸೆಸ್ ಮಾಡಿ ಆ ಬಾಂಡ್ ಸಿನಿಮಾಗಳನ್ನ ಚಿಕ್ಕ ಹುಡುಗ ನೋಡ್ತಾ ಇರ್ತಾನೆ, ಅದು ಕನ್ನಡಕ ಹಾಕೊಂಡು ನೋಡ್ತಿರ್ತಾನೆ.
ಹ್ಞೂ
ಆ ಕನ್ನಡಕದಿಂದನೇ ಒಂದು ಟ್ರಾನ್ಸ್ಫಾರ್ಮೇಷನ್ ಕೊಟ್ಟರೆ ಇವರು ಗುರು ದೊಡ್ಡವರಾಗಿರ್ತಾರೆ.
ಹ್ಞೂ ಹ್ಞೂ
ಸೊ ಆ ಥರದಲ್ಲಿ ನಾವು ಅಣ್ಣವ್ರಿಗೆ ಕನೆಕ್ಷನ್ ಕೊಟ್ಕೊಂಡು ಮಾಡಿದ್ವಿ.
ಹ್ಞೂ ಸರಿ, ಜೇಮ್ಸ್ ಬಾಂಡ್ ಸೀರೀಸು ಅದೆಲ್ಲ ನೋಡ್ತಾ ಇದ್ರ ನೀವು?
ಹಾಂ, 100% ನೋಡ್ತಾ ಇದ್ದೆ.
ಹ್ಞೂ
ಅದು ಈ ಫಿಲ್ಮಲ್ಲೂ ಅದು ಅಣ್ಣವ್ರದ್ದು ಜೇಮ್ಸ್ ಬಾಂಡ್ ಸೀರಿಯಸ್ ನೋಡಿ ನಾನು ಇದಾಗಿರ್ತೀನಿ, ಫ್ಯಾನ್ ಆಗಿರ್ತೀನಿ ಅಣ್ಣವ್ರ ಸಿನಿಮಾಗಳಿಗೆ.
ಹ್ಞೂ
ಅದೇ ಒಂದು ಆ ಸ್ಫೂರ್ತಿಲೇ ಈ ಮೂವಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಸರ್, ನಿಮ್ಮ ಮೂರನೇ ಸಿನಿಮಾ ನಿಮಗೂ ಕೂಡ ಫಸ್ಟ್ ಸಿನಿಮಾ ಅದೊಂಥರ ಥ್ರಿಲ್ಲರ್ ಇತ್ತು, ಎರಡನೇ ಸಿನಿಮಾನೂ ಒಂಥರ ಬೇರೆ ಥರ ಇತ್ತು.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ಕಾಮಿಡಿ ಟ್ರೈ ಮಾಡಿದ್ದು ನೀವು.
ಹ್ಞೂ ಹೌದು.
ಸೊ ಆ್ಯಸ್ ಎ ಡೈರೆಕ್ಟರ್ ಆಗಿ ಕಾಮಿಡಿ ಟ್ರೈ ಮಾಡೋದು ಹೆಂಗಿತ್ತದು?
ಇಲ್ಲ, ನಿಮಗೆ ನೀವು ಫಸ್ಟ್ ಸಿನಿಮಾ ನೋಡಿದ್ರು ಸೆಕೆಂಡ್ ಸಿನಿಮಾ ನೋಡಿದ್ರು ನಿಮ್ಗೆ ಅಲ್ಲಲ್ಲಲ್ಲ ಅಂಡರ್ ಕರೆಂಟಲ್ಲಿ ಹ್ಯೂಮರ್ನ ನಾನು ಬಿಟ್ಟೇ ಇಲ್ಲ.
ಹ್ಞೂ
ಅಂದರೆ ಹ್ಯೂಮರ್ ಅನ್ನೋದು ಒಂಥರ ನನ್ನ ಫೇವ್ರೇಟ್ ಜಾನರ್. ಯಾಕಂದರೆ ನಾನು ಆ್ಯಸ್ ಎ ಪರ್ಸನ್ ಸ್ವಲ್ಪ ಲೈಟ್ ಹಾರ್ಟೆಡ್ ಪರ್ಸನ್ನು.
ಹ್ಞೂ ಹ್ಞೂ
ಅಂದರೆ ಸುಮ್ಮನೆ ತರಲೆ ಮಾಡಿಕೊಂಡು ತಲಾಟೆ ಮಾಡಿಕೊಂಡು ಫ್ರೆಂಡ್ಸ್ನೆಲ್ಲ ಟೀಸ್ ಮಾಡಿಕೊಂಡು ಒಂಥರ ನನ್ನ ಜೊತೆ ಇದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ ಅನ್ನೋದು ಒಂದು ನನ್ನ ಸರ್ಕಲಲ್ಲಿರೋ ಒಂದು ಇದು.
ಹ್ಞೂ
ಆ್ಯಸ್ ಎ ಹ್ಯೂಮನ್ ಬೀಯಿಂಗ್ ನಾನು ಅದರ.
ಹ್ಞೂ
ಬಟ್ ಫಸ್ಟ್ ಟೈಮ್ ನಾನು ಒಂಥರ ಮಾಸ್ ಸ್ಕೇಲ್ ಟ್ರೈ ಮಾಡಿದ್ದು.
ಹ್ಞೂ ಹ್ಞೂ
ಯಾಕಂದರೆ ಫಸ್ಟ್ ಎರಡು ಸಿನಿಮಾ ಸ್ವಲ್ಪ ಹಾಫ್ ಬೀಟು ಕಂಟೆಂಟ್ ಆ ಥರ ಇತ್ತು. ಇದರಲ್ಲಿ ಒಂಚೂರು ಬಿಗ್ ಕಾಸ್ಟಿಂಗು,
ಹ್ಞೂ
ಅಬ್ರಾಡಲ್ಲಿ ಶೂಟು, ಆ್ಯಕ್ಷನ್ನು, ಸಾಂಗ್ಸು, ಡ್ಯಾನ್ಸು, ಅಂದರೆ ಒಂಥರ ಮಾಸ್ ಅಂತ ಏನು ಹೇಳ್ತೀವಲ್ಲ ಆ ಥರ ಪ್ರೊಜೆಕ್ಷನ್ ನಾನು ಫಸ್ಟ್ ಟೈಮು.
ಹ್ಞೂ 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 ಹ್ಞೂ
ಸೊ ನನಗೆ ಇದು ಒಂದು ಎಲ್ಲ ಥರನೂ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಆಯ್ತು ನನಗೆ ಈ ಸಿನಿಮಾ.
ಹ್ಞೂ ಹ್ಞೂ
ಒಂದು ಈಗ ರವಿಶಂಕರ್ ಸರ್ ಇದ್ದಾರೆ, ತಬಲಾ ನಾಣಿ ಸರ್ ಇದ್ದಾರೆ, ಅಚ್ಚು ಸರ್ ಇದ್ದಾರೆ, ಚಿಕ್ಕಣ್ಣ ಸರ್ ಇದ್ದಾರೆ, ಸಾಧು ಕೋಕಿಲ ಸರ್ ಇದ್ದಾರೆ, ವಿಜಯ್ ಸರ್ ಇದ್ದಾರೆ, Manjunath Hegde.
ಹ್ಞೂ
So it's big cast. ಇಷ್ಟು ಜನನ ಹ್ಯಾಂಡ್ಲ್ ಮಾಡಿದ ಒಂದು ಅನುಭವ ನನಗೆ. ಅಂದರೆ ಏನು ತಮಾಷೆ ಅಲ್ಲ. ಈಗ ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಅವ್ರ ಜೊತೆ ವರ್ಕ್ ಮಾಡಿದ್ದೀರಾ ಅಂದರೆ ಅದು ಅಟ್ಲೀಸ್ಟ್ ಒಂದು ರ್ಯಾಪೋ ಇರುತ್ತೆ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ.
ಹೌದು.
ಫಸ್ಟ್ ಟೈಮ್ ನೀವು ಚಿಕ್ಕ ಸಿನಿಮಾ ಮಾಡ್ತಿದ್ದವ್ರಿಗೆ ಏಕ್ದಮ್ ಅಲ್ಲಿ ಬಂದಾಗ ನಿಮ್ಗೆ ಅದು ಗೊತ್ತಾಗಲ್ಲ. ಅದು ಹೊಸ ಆ್ಯಕ್ಟರ್ಗೆ ನಾವು ಹಿಂಗೋ ಟ್ರೀಟ್ ಮಾಡ್ತಾ ಇರ್ತೀವಿ, ಅಂದರೆ ಒಂದಲ್ಲ ಹತ್ತು ಹತ್ತು ಟೇಕ್ ತೊಗೊತಾ ಇರ್ತೀವಿ, ಅನ್ಸುತ್ತೇನೋ ಹೇಳ್ತಾ ಇರ್ತೀವಿ.
ಹ್ಞೂ
ಬಟ್ ಇವ್ರ ಜೊತೆ ಎಲ್ಲ ಹಂಗೆ ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಞೂ
ಸೊ ಅದೇ ನನಗೆ ಅದೊಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸು.
ಹ್ಞೂ
ಏನಂದರೆ ಈ ಪೀರಿಯಡಲ್ಲಿ ಒಂದು ಏನಂತಾರೆ, ಮಾಸ್ ಸ್ಕೇಲಲ್ಲಿ ನುರಿತ ನಿರ್ದೇಶಕ ಅದೇ ಅಂತ ಹೇಳ್ಬೋದು.
ಸರ್, ಇದು ವಿಜುವಲ್ಸ್ ತೋರಿಸಿದ್ರು ಸರ್, ತುಂಬ ಚೆನ್ನಾಗಿ ಬಂದಿದೆ. ಎಸ್ಪೆಷಲಿ ಫಾರಿನ್ ಎಪಿಸೋಡ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ಹೆಂಗಿತ್ತು ಸರ್ ಅಲ್ಲಿ ಶೂಟ್ ಮಾಡಿದ್ದೆಲ್ಲ?
ಒಳ್ಳೆ ಎಕ್ಸ್ಪೀರಿಯನ್ಸ್ ನಮಗೆ. ಆ್ಯಕ್ಚುಲಿ ನಾವು ಅಲ್ಲಿ ಪ್ಲ್ಯಾನ್ ಮಾಡಿದ್ದಕ್ಕಿಂತ ಜಾಸ್ತಿ ದಿನ ಅಲ್ಲಿದ್ವಿ. Because ನಮ್ಮ ಪ್ರೊಡ್ಯೂಸರ್ ಬಂದ್ಬಿಟ್ಟು ಅಲ್ಲೇ ಇರೋದು ಲಂಡನಲ್ಲಿ. ಸಾಂಗು ಮತ್ತು ಒಂದು ಸೀನ್ನ ಶೂಟ್ ಮಾಡಬೇಕು ಅಂತ ನಾವು ಒಂದು 8 to 10 days ಅಂತ ಅಂದ್ಕೊಂಡಿದ್ದು. ಅಲ್ಲಿ ಬ್ಯಾಡ್ ವೆದರು ಅದೆಲ್ಲ ಅದು 20ಕ್ಕೂ ಜಾಸ್ತಿ ದಿನ, ಒಂದು 23, 24 ದಿವಸ ಇದ್ವಿ. ಸೊ ಪ್ರೊಡ್ಯೂಸರ್ ಅಲ್ಲೇ ಆಗಿರೋದಕ್ಕೆ ನಮ್ಮನ್ನು ಅಷ್ಟು ಅಲ್ಲಿ ಆ ಒಂದು ಲಂಡನ್ ಅಂತ ಊರಲ್ಲಿ 20-25 ಜನ ಹೋಗಿರೋದು ಅಂದರೆ ಎಷ್ಟೇ ಇದಾಗುತ್ತೆ. ಅಂಥದಕ್ಕೆಲ್ಲ ನಮ್ಮ ಪ್ರೊಡ್ಯೂಸರ್ ತುಂಬ ಸಹಕಾರ ಕೊಟ್ಟರು ಅಲ್ಲಿ. ಯಾಕೆಂದರೆ ಲಂಡನಲ್ಲಿ ಅನ್ಪ್ರೆಡಿಕ್ಟಬಲ್ ವೆದರ್, ಬೆಳಗ್ಗೆ ಇದ್ದಂಗೆ ಮಧ್ಯಾಹ್ನ ಚೇಂಜ್ ಆಗಿಬಿಡುತ್ತೆ. ಶೂಟಿಂಗ್ ಅಂತ ಪ್ಲ್ಯಾನ್ ಮಾಡ್ತಿದ್ರೆ ಸನ್ ಇರಲ್ಲ, ಒಂದೊಂದು ಸಲ 3 ಗಂಟೆಗೆ ಸನ್ಲೈಟ್ ಹೋಗ್ತಾಯಿತ್ತು. ಸೊ ಈ ಥರದ್ದೆಲ್ಲ ಇದರಲ್ಲಿ ಅಲ್ಲಿ ಶೂಟ್ ಮಾಡ್ಕೊಂಡು ಬಂದ್ವಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸಲ್ಲಿ ಎರಡು ಸಾಂಗ್ ಮತ್ತೊಂದು ಸೀನ್ ಮಾಡಿದ್ವಿ. ಅದಕ್ಕೆ ನಮ್ಮ ಪ್ರೊಡ್ಯೂಸರ್ ಹೇಳ್ತಿರ್ತಾರೆ, ಈ ಪಿಕ್ಚರ್ ಚೆನ್ನಾಗಿದ್ರೆ ರಾಜು ಜೇಮ್ಸ್ ಬಾಂಡ್ 2 ಫುಲ್ ಲಂಡನಲ್ಲೇ ಮಾಡೋಣ ಅಂತ.
ಅಲ್ಲ, ಅದು ಏನಂದರೆ ಗುರು ಅವ್ರು ಹೇಳ್ದಂಗೆ ಈಗ ಸಿನಿಮಾ ನೋಡಿದ್ಮೇಲೆ ಪ್ರೊಡ್ಯೂಸರ್ಸ್ಗೆ ಒಂದು ಕಾನ್ಫಿಡೆನ್ಸ್ ಬಂದಿದೆ ಸಿನಿಮಾ ಮೇಲೆ. ನಾನು ಮೋಷನ್ ಪೋಸ್ಟರ್ ರಿಲೀಸ್ ಟೈಮಲ್ಲಿ ಅದೇ ಹೇಳಿದ್ದೆ. ಅಂದರೆ ಏನೋ ಸ್ವಲ್ಪ ಒಂಚೂರು ನಮಗೆ ಸಿನಿಮಾ ಪ್ರೋಸೆಸ್ ಆದಾಗಿಂದ ರಿಲೀಸಿಗೆ ಏನು ಸ್ವಲ್ಪ ಏನೇ ಡಿಲೇ ಆಗಿದ್ರು, ಇವತ್ತಿನ ಕಾಲಘಟ್ಟದಲ್ಲಿ ನಿಮಗೆ ಇವತ್ತು ಇಷ್ಟೆಲ್ಲ ಖರ್ಚು ಮಾಡಿ ರಿಲೀಸ್ ಮಾಡೋಕ್ಕೆ ಸಿನಿಮಾ ರೆಡಿ ಇದ್ದಾರೆ ಇವತ್ತಿಗೂ ಅಂತಂದರೆ, ಅದಕ್ಕೆ ಅವ್ರಿಗೆ ಅವ್ರ ಸಿನಿಮಾ ನೋಡಿ ಸಿನಿಮಾ ಮೇಲೆ ಅವ್ರಿಗೆ ಹುಟ್ಟಿರೋ ನಂಬಿಕೆ. ಅಂದರೆ ಇವತ್ತಿಗೂ ಅಷ್ಟೇ ಕಮರ್ಷಿಯಲ್ ಆಗಿದೆ, ಎಂಟರ್ಟೈನಿಂಗ್ ಆಗಿದೆ, ಅಷ್ಟೇ ಚೆನ್ನಾಗಿದೆ, ಇವತ್ತಿಗೂ ಇದು ನಿಮಗೆ ಅದು ಏನಂತಾರೆ ಕಾಂಟೆಂಪ್ರರಿ ಆಗಿದೆ ಅನ್ನೋದು ಒಂದು ಪ್ರೊಡ್ಯೂಸರ್ಸ್ಗಿರೋ ಕಾನ್ಫಿಡೆನ್ಸು. ಸೊ ಅದೊಂದು ನಾನು ನಂಗೆ ಒಳ್ಳೆಯ ವಿಷಯ.
ಅಂದರೆ ನನಗೂ ಇದರಲ್ಲಿ ಮಾಡಿರೋ ಭಾಳ ಖುಷಿ ಇದೆ. ಒಂದು ಬೇಸರ ಏನು ಗೊತ್ತಾ ಸರ್, ನಮ್ಮದೊಂದೆರಡು ಸೀನ್ ಅಲ್ಲ ಹಾಕಿದಿದ್ರೆ
ನೆಕ್ಸ್ಟ್ ಹಾಕೋತೀವಿ.
ಅಲ್ಲ
ಭಾಳ ಚೆನ್ನಾಗಿರೋದು.
ನಾನು ಅದೇ ಕೇಳೋಣ ಅನ್ಕೊಂಡೆ ಈಗ ಸರ್, ನಿಮ್ಮನ್ನೆಲ್ಲಾರು ಕರ್ಕೊಂಡು ಹೋಗಿದ್ರೆ ಹೆಂಗೆ ಸರ್ ಅಂತ.
ಅಲ್ಲ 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 ಅಲ್ಲ, ಅಂದರೆ ಈಗ ಇದರಲ್ಲಿ ಬಿಯರ್ ಬಾಟ್ಲ್ ಕೊಟ್ಟಿದ್ವಿ. ಇವ್ರ ಹೆಸರು ಬೀರಪ್ಪ ಅಂತ.
ಓ ಬೀರಪ್ಪ.
ಇವರು ಬೀರಪ್ಪ ಅಂತ ಆ ಊರಲ್ಲಿ ಬೀರ್ ಕುಡಿಯೋ ಕಾಂಪಿಟೇಷನ್ ಗೆದ್ದಿದ್ದಾರೆ ಅಂತೇಳಿ ಚಿಕ್ಕಣ್ಣ ಅವರು ಇವ್ರನ್ನ ಇಂಟರ್ವ್ಯೂ ಮಾಡಕ್ಕೆ ಕರೆದಿರ್ತಾರೆ.
ಹೌದು.
ಸೊ ಬೀರಪ್ಪ ಅಂತ ಅಲ್ಲೋದ್ರೆ ಶಾಂಪೇನ್ ಬಾಟ್ಲ್ ಕೊಡ್ಬೇಕು ಸರ್.
ಇಲ್ಲ, ಅಲ್ಲಿ ಆ ವೆದರ್ಗೆ ವಿಸ್ಕಿ ಬಾಟ್ಲು ರಮ್ ಕೊಟ್ಬಿಡ್ತೀವಿ, ಬೆಳಗಿಂದ ಕುಡಿಬೋದು.
ಅದಕ್ಕೆ ಈ
ಅಲ್ಲೋದ್ರೆ ನಿಮಗೆ ರಾಮಪ್ಪ ಅಂತ ಹೆಸರಿಡ್ತಾರೆ ಸರ್, ರಮ್ ಕೊಟ್ಟಿರ್ತಾರೆ.
ರಮ್ ಕೊಡ್ತಾರಾ ಸರ್?
ಸೊ
ಚೆನ್ನಾಗಿ ಹೇಳಿದ್ರು ಸರ್. ಅಟ್ಲೀಸ್ಟ್ ಈಗ ಹೆಂಗೋ ರಿಲೀಸ್ ಆಗ್ತಾ ಇದೆ ನಮ್ಮದು ಲಂಡನಲ್ಲಿ, ಡೆಫಿನೆಟ್ಲಿ ಸಕ್ಸಸ್ ಅಂತೂ ಡೆಫಿನೆಟ್ಲಿ ಸರ್. ಯಾಕಂದರೆ ಸಿನಿಮಾ ನೋಡಿರೋದ್ರಿಂದ ಆ ಸಕ್ಸಸ್ ಮೀಟ್ಗಾದ್ರೂ ನಮ್ಮನ್ನಲ್ಲಿ
100% ಅಲ್ಲೊಂದು ಪ್ರೀಮಿಯರ್ ಶೋ ಮಾಡ್ತೀವಿ, ನಿಮಗೆಲ್ಲ ಕರ್ಕೊಂಡು ಹೋಗ್ತೀವಿ.
ಖಂಡಿತ ಸರ್, ಖಂಡಿತ.
ಕರ್ಕೊಂಡು ಹೋಗ್ತೀವಿ. ಇವ್ರಂದಂಗೆ ಅಲ್ಲಿ ರಾಮಪ್ಪ ಆದರೂ ಪರವಾಗಿಲ್ಲ.
ಸೊ ಅದಕ್ಕೆ ಈಗ ಸಾರಿ ಸರ್, ನಾನು ಇದು ಸ್ಟಾರ್ಟ್ ಮಾಡಿದ ಪಾಯಿಂಟ್ ಏನಂದರೆ, ಅವರು ಈಗ ಇದನ್ನ ಒಂಥರ ಒಂದು ಪಾರ್ಟ್ 2ಗೂ ನಾವು ಕಂಟಿನ್ಯೂ ಆಗ್ಬೋದು ಅನ್ನೋ ಥರದಲ್ಲಿ ಕ್ಲೈಮ್ಯಾಕ್ಸ್ನ ನಾವು ಪ್ಲ್ಯಾನ್ ಮಾಡಿ ಬಿಟ್ಟಿದ್ದೀವಿ.
ಕ್ಲೈಮ್ಯಾಕ್ಸ್ನ ಮಾಡಿದ್ವಿ.
ಏನಂದರೆ ಪ್ರೊಡ್ಯೂಸರ್ಸ್ಗೆ ಅದು ಆಸೆ ಇದೆ, ಅಂದರೆ ಈ ಸಿನಿಮಾ ನಮ್ಗೊಂಚೂರು ಬಿಸ್ನೆಸ್ ಚೆನ್ನಾಗಾಯ್ತು ಅಂತಂದರೆ ಇದ್ರ ನೆಕ್ಸ್ಟ್ ಪಾರ್ಟ್ನ ನಾವು ಲಂಡನಲ್ಲೇ ಮಾಡೋಣ ಅಂದರೆ ಇದೇ.
ಅದು ಯಾವಾಗ ರಿಲೀಸ್ ಆಗುತ್ತೆ ಸರ್? ಪಾರ್ಟ್ 2
ಅಲ್ಲ, ನಿಮ್ಗೆ ಏನಂದ್ರೆ ಯಾವುದೇ ಒಂದು ಅನುಭವ ಫಸ್ಟ್ ಟೈಮ್ ಅಷ್ಟೇ ನಿಮ್ಗೆ ಇದು.
ಹಾಂ,
ಒಂದ್ಸಲ ಅನುಭವ ಅಂದ್ರೆ ಸೆಕೆಂಡ್ ಟೈಮ್ಗೆ ನಾವು ಇದಾಗ್ಬಿಟ್ಟಿರ್ತೀವಿ, ಎಚ್ಚೆತ್ಕೊಬಿಟ್ಟಿರ್ತೀವಿ.
Second time fast.
So ಹಂಗಾಗಿ ನೋಡೋಣ, ಇನ್ ಮಿಕ್ಕಿದೆಲ್ಲ ದೇವ್ರು ಬಿಟ್ಟಿದೆ.
ಸರ್, ರಾಜು ಅನ್ನೋ ಹೆಸರಲ್ಲೇ ಸಿನಿಮಾ ಮಾಡ್ತಾ ಇರೋದು ಹೆಂಗ್ ಅನಿಸ್ತಾ ಇದೆ? ತುಂಬಾ ವರ್ಷ ಆಯ್ತು ಬರೀ ರಾಜು ರಾಜು ಕ್ಯಾರೆಕ್ಟರ್ ನೇಮ್ ಅದೇ ಇದೆ.
ಅದೊಂಥರ ಕ್ಯಾರೆಕ್ಟರ್ ನೇಮಲ್ಲೇ ಒಂಥರ ಹೆಸರು ಕ್ಯಾರಿ ಆಗೋದು. ಯಾಕಂದ್ರೆ ನನ್ನ ಗುರುತಿಸೋದೇ ರಾಜು ಅಂತ ಖುಷಿ ಆಗುತ್ತೆ ಎಲ್ಲೋ. ಯಾಕೆಂದರೆ ಗ್ಯಾಪ್ ಆದ್ರೂ ರಾಜು ಅಂತಲೇ ಗುರ್ತಿಡಿತಾರೆ.
ಅಂದ್ರೆ ಕೆಲವು ಸಲ ಬೋರ್ಗಿರ್ ಆಗುತ್ತಾ, ಬರೀ ರಾಜು ರಾಜು ಅಂತ ಇದ್ದಾರೆ ಅದೇ ಕ್ಯಾರೆಕ್ಟರ್?
ಇಲ್ಲ ಇಲ್ಲ, ಅದಾದಮೇಲೆ ಬೇರೆ ಫಿಲ್ಮು ಬಂದು ಹೋಯ್ತು. ಬಟ್ ರಾಜು ಅನ್ನೋ ಫಿಲ್ಮೇ ಜನ ತಗೊಂಡಿರೋದು. ಅದಾದಮೇಲೆ ಮಿಸ್ಸಿಂಗ್ ಬಾಯ್ ಅಂತ ಬಂತು, ಇನ್ನೊಂದು ಬಂತು.
ಕರೆಕ್ಟು.
ಅದು ಫಿಲ್ಮ್ ಚೆನ್ನಾಗಿದ್ರು ಅಂತ ಕಮರ್ಷಿಯಲಿ ಏನು ಹಿಟ್ ಆಗಲಿಲ್ಲ. ಬಟ್ ರಾಜು ಅನ್ನೋದು ಒಂಥರ ಲಕ್ಕಿ ನೇಮು ಯಾಕೆ ರಾಜು. ಸೊ ಅದಾದಮೇಲೆ ಗ್ಯಾಪ್ ಆದಮೇಲೆ ಒಂದು ರಾಜು ಬರ್ತಾ ಇದ್ದೀನಿ, ನೋಡೋಣ.
ಈ ರಾಜು ಬೋರ್ ಆಗಲ್ಲ, ಯಾಕಂದ್ರೆ ಅದೆರಡು ರಾಜುಗಿಂತ ಈ ರಾಜು ವಿಭಿನ್ನವಾಗಿದೆ.
ವಿಭಿನ್ನ ಒಂಥರ ಕಮರ್ಷಿಯಲ್ ಎಲಿಮೆಂಟ್ಸ್.
ಈ ರಾಜು ಫೈಟ್ ಮಾಡ್ತಾನೆ, ಈ ರಾಜು ಡ್ಯಾನ್ಸ್ ಮಾಡ್ತಾನೆ, ಈ ರಾಜು ರೊಮ್ಯಾನ್ಸ್ ಮಾಡ್ತಾನೆ, ಈ ರಾಜು ಸಖತ್
ರೊಮ್ಯಾನ್ಸ್ ಮಾಡ್ತಾನೆ,
ಅಳ್ತಾನೆ, ನಗ್ಸ್ತಾನೆ.
ಹ್ಯೂಮರ್ ಮಾಡ್ತಾನೆ.
ಅಳ್ತಾನೆ, ನಗಿಸ್ತಾನೆ, ಸಖತ್ ತಲೆ ಓಡಿಸಿ ಅಂತ ರವಿಶಂಕರ್ ಅಂತ ವಿಲ್ಲನ್ಗೆನೆ ಟಕ್ಕರ್ ಕೊಡ್ತಾನೆ. ಸೊ ಇದು last bench Raju,
ಒಂಥರ ಲಾಸ್ಟ್ ಬೆಂಚ್ ರಾಜು ಹಂಗಾದ್ರೆ.
ಅಷ್ಟೇ
first rank Raju, last bench Raju.
ಅಲ್ಲ, ಆಮೇಲೆ ಅದು ಬ್ರ್ಯಾಂಡ್ ಕ್ರಿಯೇಟ್ ಮಾಡೋದು ಕಷ್ಟ ಅಲ್ವಾ
ಲಾಸ್ಟ್ ಬೆಂಚ್.
ಹೌದೌದು.
ನಿಮಗೆ? 5 ತೆಗಿಲಿ 10 ತೆಗಿಲಿ, ಆ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಕೊಳ್ಳೋದೇ ಕಷ್ಟ.
ಹೌದಾ?
ಆಮೇಲೆ ಆ ಥರದೇ ಸಬ್ಜೆಕ್ಟ್ಗಳು ಸಿಗಬೇಕು. ಸುಮ್ಮನೆ ಎಲ್ಲದಕ್ಕೂ ರಾಜು ಅಂತ ಇರೋಕ್ಕಾಗಲ್ವಲ್ಲ ನಿಮಗೆ.
ಹಾಂ, ಸುಮ್ಮನೆ ಸುಮ್ಮನೆ ರಾಜು ಅಂತ ಇಟ್ಕೊಳ್ಳೋಕ್ಕಾಗಲ್ಲ.
ಹೌದೌದು, ಕರೆಕ್ಟ್ ಕರೆಕ್ಟ್.
ಸುಮ್ಮನೆ ಎಲ್ಲ ಫಿಲ್ಮಿಗೂ ರಾಜು ಅಂತ ಇಟ್ಕೊಳ್ಳೋಕ್ಕಾಗಲ್ಲ. ಆ ಸಬ್ಜೆಕ್ಟೇ ಆಪ್ಟ್ ಆಗಿರೋದ್ರಿಂದ ಹೆಸರು ಮಾತ್ರ ಕ್ಯಾರಿ ಆಗಿದೆ ಅಷ್ಟೆ.
ಅಷ್ಟೇ.
ನನ್ನ ಹೆಸರು
ಸರ್, ಶೂಟಿಂಗಲ್ಲಿ ಮಾತ್ರ ಇದು ನಿಮ್ಮದು ಪಾರ್ಟಿ ಅದೆಲ್ಲ ಇತ್ತು ಅಂದರೆ ಸೀನ್ ಒಳಗಡೆ ನೀವು ಎಣ್ಣೆ ಎಲ್ಲ ಹೊಡಿತಾ ಇರ್ತೀರಾ, ಅದಾದ್ಮೇಲೂ ಕ್ಯಾರಿಗಿರಿ ಆಗ್ತಾ ಇತ್ತಾ ಯಾವಾಗಾದ್ರೂ?
ಹಾಂ, ಅದು ಏನು ಕ್ಯಾರಿ ಆಗ್ತಿತ್ತು ಕ್ಯಾರೆಕ್ಟ್ರ ಅಥವಾ ಝೂಮಾ?
ಬಿಯರ್ ಬಾಟ್ಲಾ.
ಇವಾಗ ಆ್ಯಕ್ಚುಲಿ ನಾನು ಡೈರೆಕ್ಟರ್ ಸರ್ಗೆ ಹೇಳಿಲ್ಲ, ಇದೇ ಒಂದೇ ಕ್ಯಾರೆಕ್ಟರ್ನೇ ಎರಡು ಸಲ ಮಾಡ್ಬೇಕಾದ್ರೆ ಮೊದಲನೇ ಸಲ ಈಸಿ ಆಯಿತು, ಎರಡನೇ ಸಲ ಸ್ವಲ್ಪ ಕಷ್ಟ ಆಯಿತು.
ಹಾಂ. ಫಸ್ಟ್ನೇ ಸಲ ರಿಯಲ್ ಆಗಿ ಕುಡಿತಾ ಇದ್ರಿ.
ಅಲ್ಲ, ಅದರದ್ದೇ ಹೇಳ್ತೀನಿ.
ಹಾಂ.
ಫಸ್ಟ್ ಟೈಮು ಡೇಟ್ ಕೊಟ್ಟಿದ್ರು ಇವರು. ಹಿಂದಿನ ದಿವಸ ನಾನು ಒಂದು ಬರ್ಡೇ ಪಾರ್ಟಿಗೆ ಹೋಗಿದ್ದೆ, ಅಲ್ಲಿ ಲೇಟ್ ಆಗೋಯ್ತು.
ಓ.
ನಾನು ಬೆಳಗ್ಗೆ ಬಂದು ಇವರು ಹೆಂಗೆ ಏನೋ ನನಗೆ ಅಲ್ಲೇ ಸರ್ ಪರಿಚಯ ನನಗೆ
ಅಂದ್ರೆ ಕೇಕ್ ಕಟ್ ಮಾಡೋದು ಲೇಟ್ ಆಯ್ತಾ ಸರ್? ಹಂಗಾಗಿ ಲೇಟ್ ಆಯ್ತಾ?
ಒಟ್ಟು ಪಾರ್ಟಿ ಕಟ್ ಮಾಡೋಷ್ಟೊತ್ತಿಗೆ ಲೇಟ್ ಆಗೋಯ್ತು. ಸೊ ಅಲ್ಲಿಗೆ ಬಂದಾಗ ಒಂಚೂರು ಲೈಟಾಗಿ ಡಿಸ್ಟರ್ಬ್ ಇತ್ತು.
ಹ್ಮ್.
ಬಟ್ ಈ ಕ್ಯಾರೆಕ್ಟ್ರ್ ಇವರು ಎಕ್ಸ್ಪ್ಲೈನ್ ಮಾಡೋಷ್ಟೊತ್ತಿಗೆ ಅದು ಮ್ಯಾಚ್ ಆಗೋಯ್ತು.
ಹ್ಮ್.
ಎರಡನೇ ಸಲ ಸರ್ ಒಂದು ಅದ್ಭುತವಾದ ಸೆಟ್ ಸಂಡೂರಲ್ಲಲ್ವ,
ಸಂಡೂರು
ಸಂಡು ಸಂಡು.
ಸಂಡೂರಲ್ಲಿ ಗ್ರ್ಯಾಂಡ್ ಸೆಟ್, ಒಂದು ಬ್ಯಾಂಕ್ದು ಹೆವಿ ಆರ್ಟಿಸ್ಟು.
ಹ್ಮ್.
ಅಲ್ಲಿ ಎಕ್ಸ್ಟೀರಿಯರು ಒಂದೇ ಶಾಟ್ ಇಟ್ಟವ್ರೆ ಸರ್.
ಹ್ಮ್.
ಒಂದು ನಂದು ಚಿಕ್ಕಣ್ಣದು ಹಿಂಗೆ ನಾನು ಕುಡ್ಕೊಂಡು ಮಾತಾಡ್ತಾ ಬರ್ತಾ ಇರ್ಬೇಕಾದ್ರೆ ಒಂದು sequence, very challenging, very tough composition, very toughly designed.
hmm.
ಅದನ್ನು ಮಾಡೋವಾಗ ಒಂಚೂರು ಹಂಗಂಗೆ ಅನ್ನಿಸ್ತು, but it's come very well ಅಲ್ವಾ? ತುಂಬ ಚೆನ್ನಾಗಿದೆ ಅಲ್ವಾ ಅದು?
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ. ನಮ್ಗೇನು ಗೊತ್ತಾ, ಈ ತಲೆ ಆಸ್ ಎ ಡೈರೆಕ್ಟರ್ ನನಗೆ ಲಕ್ ಏನಂದರೆ, ನಾನು ಲಕ್ಕಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ಅದೀಗ ಸಾರ್ ಹೇಳ್ದಂಗೆ ಪ್ರತಿಯೊಂದು ಆರ್ಟಿಸ್ಟೂ ಹೆವಿ ಟ್ಯಾಲೆಂಟೆಡ್ ಆರ್ಟಿಸ್ಟು. ನೀವು ಇವರಿಗೆ ಸುಮ್ಮನೆ ಒಂದು ಬೆರಳು ತೋರ್ಸೋ ಸಾಕು, ಹಸ್ತ ಅಲ್ಲ ಇಡೀ ಬಾಡಿ ತಿನ್ಕೊಂಬಿಡೋಂಥ ಆರ್ಟಿಸ್ಟ್ಗಳು. ಇವ್ರಿಗೆ ನೀವು ಇದು ನಿಮ್ಮ ಕ್ಯಾರೆಕ್ಟ್ರು, ಇದು ನಿಮ್ಮ ಮಾತುಕತೆ ಅಂತ ಹೇಳಿದ್ರೆ ಇವ್ರದ್ದೊಂದಷ್ಟು ಇನ್ಪುಟ್ಸ್ಗಳಿರೋದು, ಅಂದ್ರೆ ಇವ್ರ ಎಕ್ಸ್ಪೀರಿಯನ್ಸು, ಇವ್ರ ಮ್ಯಾನರಿಸಮ್, ಇವ್ರ ನಾಲೆಡ್ಜಿಂದ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳಿರೋದು.
ಹ್ಮ್ ಹ್ಮ್
ಸೊ ಸ್ಪಾಟಲ್ಲಿ ಅಲ್ಲೇ ಒಂಚೂರು ಚೇಂಜಸ್ ಮಾಡಿಕೊಂಡು ಮಾಡ್ತಾಯಿದ್ವಿ. ನನಗೆ ಇವ್ರನ್ನ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರೆ ಸಾಕಾಗಿತ್ತು.
ಹ್ಮ್
ಅಂದರೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡು ಎಲ್ಲಿ ಟೇಬಲ್ ಕೆಳಗಡೆ ಏನೋ ಇಡೋನ್ವಾ ಕ್ಯಾಮ್ರಾನ ಅಥವಾ ಆಕಾಶದ ಮೇಲೆ ಇಡೋನ್ವಾ, ಅದೆಲ್ಲ ನನಗೆ ತಲೆನೋವೇ ಇಲ್ಲ. ಸೂಪರಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ, ನಾನು ಅದನ್ನು ಚೆನ್ನಾಗಿ ಗೊಂಬೆ ಕ್ಯಾಪ್ಚರ್ ಮಾಡಬೇಕು ಅನ್ನೋ ಥರದಲ್ಲಿ.
ಹ್ಮ್
ಆಮೇಲೆ ನೀವು ಕ್ಯಾಮ್ರಾ ಹಿಂದ್ಗಡೆ ತುಂಬ ಕಲ್ತಿದ್ದೀವಿ ಇವ್ರುಗಳಿಂದ.
ಹ್ಮ್ ಹ್ಮ್
ಒಬ್ಬೊಬ್ಬರು ಕಾಂಬಿನೇಷನ್ ಆ್ಯಕ್ಟ್ ಮಾಡಬೇಕಾದ್ರೆ ನಮ್ಗಳಿಗೆ ನಗು, ಆಮೇಲೆ ನಮ್ಗಳಿಗೇ ಇವ್ರ ಎಕ್ಸ್ಪೀರಿಯನ್ಸು ಏನು ಅದ್ಭುತವಾಗಿ ಮಾಡ್ತಾರಲ್ವ, ಅದೊಂದು ಒಳ್ಳೆ ಫೀಸ್ಟ್ ನೋಡೋ ಆಡಿಯನ್ಸ್ಗೆ.
ಇಲ್ಲ, ಆ ಹ್ಯೂಮರ್ ಸೆನ್ಸ್ ಇಲ್ಲ ಅಂದರೆ ಇವರು ಹಿಡಿತ ಹಿಡ್ಕೊಳ್ಳೋದು ಕಷ್ಟ ಆಗುತ್ತೆ.
ಹ್ಮ್
ಇವ್ರಿಗಿದೆ ಅದು ಒಳಗಡೆ ಆ ಹ್ಯೂಮರ್ ಚಾಳಿ ಇದ್ದೇ ಇರುತ್ತೆ.
ಹ್ಮ್
ಆ ಸೆನ್ಸ್ ಇರೋದ್ರಿಂದ, ಇಲ್ಲ ಅಂದರೆ ನಾವು ಔಟ್ ಆಫ್ ಬೋರ್ಡ್ ಆಚೆ ಹೋದ್ರೂ ಹಿಡ್ಕೊಂಡು ನಮ್ಮನ್ನು ಕೂಡಿಸ್ಕೋಬೇಕಲ್ಲ.
ಹೌದು
ಹೌದು.
ಆ ಸೆನ್ಸ್ ಇರೋದ್ರಿಂದನೇ it's comes well.
Sir, ಸಿನಿಮಾದಲ್ಲಿ ದುಡ್ಡು ಅನ್ನೋದಕ್ಕೆ ತುಂಬ ಏನೋ ಅಂಡರ್ ಕರೆಂಟಲ್ಲಿ ಏನೋ ಇದು ವ್ಯಾಲ್ಯೂ ಇದೆ ಅಂತ ಗೊತ್ತಾಗ್ತಿದೆ ಕತೆ ಒಳಗಡೆ. ಯಾಕೆಂದರೆ ಬ್ಯಾಂಕ್ ಇದೆ, ಬ್ಯಾಂಕ್ ಮ್ಯಾನೇಜರ್ ಅಂತ ಇದು ಬರುತ್ತೆ, ಕಾರ್ ನಂಬರ್ ಇತ್ತಾಗಿ. ಅದಾದಮೇಲೆ ರೀಸೆಂಟಾಗಿ ಒಂದು ಮೋಷನ್ ಪೋಸ್ಟರ್ ಬಿಟ್ಟರೆ ಆ ಬೈಕಲ್ಲಿ ಹಿಂದ್ಗಡೆ ದುಡ್ಡು ಹಾರ್ತಾ ಇರುತ್ತೆ.
ಹಾಂ, ಕ್ಯೂರಿಯಾಸಿಟಿ, ಅದೇ ಕ್ಯೂರಿಯಾಸಿಟಿ.
ಸೂಪರ್.
ಈಗ ನಾವು ದುಡ್ಡು ಹಿಡಿಬೇಕು ಈಗ ಹೋಗಿ.
ಸೊ ದುಡ್ಡು ಅನ್ನೋದಕ್ಕೆ ಸಿನಿಮಾಗೆ ತುಂಬ ಲಿಂಕ್ ಇರೋ ಥರ ಇದೆ ಸರ್.
100% ದುಡ್ಡು ನಿಮಗೆ ಗೊತ್ತಿರೋ ಎಷ್ಟು ಒಂದು ಇಂಪಾರ್ಟೆಂಟ್ ಅಲ್ವಾ? ಪ್ರತಿಯೊಬ್ಬರಿಗೂ ದುಡ್ಡು ಬೇಕು, ಪ್ರತಿಯೊಂದಕ್ಕೂ ದುಡ್ಡು ಬೇಕು. ಈಗ ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದೊಂದು ಈಗ. ಸೊ ಅದಕ್ಕೆ ಏನು ಅವ್ನು ಮಾಡ್ತಾನೆ, ಏನಕ್ಕಂತ ಹೋಗ್ತಾನೆ, ಹೇಗೆ ಹಾರಿಸ್ತಾ ಇದ್ದಾರೆ ಅದೆಲ್ಲ ನೀವು ಡಿಸೆಂಬರ್ 27ಕ್ಕೆ ನೋಡ್ಬೇಕು. ಸುಮ್ ಫುಲ್ ಎಲ್ಲ ಹೇಳ್ಬಿಟ್ರೆ ಕತೆ ಗೊತ್ತಾಗ್ಬಿಡುತ್ತೆ.
ಸರ್, ಈ ಸಿನಿಮಾದಲ್ಲಿ ಅಂದರೆ ಏನು ಸರ್ ಮೇಜರಾಗಿ ಏನು ಹೇಳಿದ್ದೀರ ಅಂದರೆ, ಪ್ರತಿ ಸಿನಿಮಾದಲ್ಲೂ ಒಂದು ಕೊನೆಗೆ ನೀವೇನೋ ಒಂದು ಹೇಳ್ತೀರಾ ಜನಕ್ಕೆ, ಥಿಯೇಟ್ರಿಂದ ಎದ್ದೋಗ್ಬೇಕಾದ್ರೆ ಒಂದು ಲೈನ್ ಹೇಳಿದ್ದಾರೆ ಡೈರೆಕ್ಟ್ರು ಅನ್ನೋದು ಗೊತ್ತಾಗ್ತಾ ಇದೆ ನಿಮ್ಮ ಪಿಕ್ಚರಲ್ಲಿ. ಇದರಲ್ಲಿ ಏನು ಹೇಳಿದಿರಿ ನೀವು?
ಆ್ಯಕ್ಚುಲಿ ಹಂಗೆ ಅದು ನನಗೆ ಯೋಚನೆ ಮಾಡಿರಲಿಲ್ಲ. ಬಟ್ ನೀವು ಕ್ವಶನ್ ಕೇಳ್ತಾ ಇರ್ಬೇಕಾದ್ರೆ ಅದೇ ನಾನು ಫುಲ್ ಫಾಸ್ಟ್ ಫಾರ್ವರ್ಡಲ್ಲಿ ರೀಕಲೆಕ್ಟ್ ಮಾಡ್ಕೊತಾ ಇದ್ದೆ ಸಿನಿಮಾ ಕ್ಲೈಮ್ಯಾಕ್ಸ್ ಏನು ಹೇಳಿದ್ದೀವಿ ಅಂತ.
ಒಂದ್ಸಲ ಪಿಕ್ಚರ್ ಓಡಿಸ್ಬಿಟ್ರಾ?
ಹಂಗೆ ನೋಡೋಕ್ಕೋದ್ರೆ ಆ ಥರ ಪರ್ಟಿಕ್ಯುಲರ್ ಮೆಸೇಜ್ ಥರದ್ದು ಏನು ಹೇಳಿಲ್ಲ, ಅಂದರೆ ಪ್ಯೂರ್
ಹ್ಮ್
ಮೆಸೇಜ್ ಎಂಟರ್ಟೈನ್ಮೆಂಟ್.
ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರಿಂದನೇ ಮಾಡಿದ್ದು.
ಹ್ಮ್
ಅಂದರೆ ಈಗ ಜನ ಆಡಿಯನ್ಸು, ಈಗ ನಾನೊಬ್ಬ ಆಡಿಯನ್ಸ್ ಆಗಿ ನಾನು ಕತೆ ಪುಸ್ತಕ ಓದ್ತೀನೋ, ಸಿನಿಮಾ ನೋಡ್ತೀನೋ, ಅಥವಾ ಇನ್ನೊಬ್ಬರಿಂದ ಕತೆ ಕೇಳ್ತೀನೋ, ಒಂದು ಸ್ಟೋರಿ ಟೆಲ್ಲಿಂಗಲ್ಲಿ first primary point is entertainment.
ಹ್ಮ್ ಹ್ಮ್
ಆಮೇಲೆ ಸೆಕೆಂಡ್ ಬಂದು ನಾನು ಅದ್ರಲ್ಲಿ ಏನು ಮೆಸೇಜ್ ಹೇಳಿದ್ದೀನಿ, ಅದನ್ನ ಎಷ್ಟು ಚೆನ್ನಾಗಿ ಶೂಟ್ ಮಾಡಿದ್ದೀನಿ, ಇವೆಲ್ಲ ಸೆಕೆಂಡ್ ಥರ್ಡ್ ಫೋರ್ತ್ ಆಪ್ಷನ್ಗಳು.
ಹ್ಮ್
ಫಸ್ಟ್ ಆಪ್ಷನ್ ಎಂಟರ್ಟೈನ್ಮೆಂಟ್. ಅದು 2 ಅವರು, 3 ಅವರು, 1.5 ಅವರು ನಾನು ಕೂತ್ಕೊಂಡಾಗ ನನಗೆ ಎಲ್ಲ ಥರನೂ ಮಜಾ ಕೊಡ್ತಾ ಹೋಯ್ತಾ.
ಹ್ಮ್ ಹ್ಮ್
ಮಜಾ ಅಂದರೆ ಅದು ನಿಮಗೆ ಫೈಟು ಸಾಂಗೇ ಆಗಿರಬೇಕು ಅಂತಲ್ಲ, ಎಮೋಷ್ನಲ್ ಮಜಾ ಇರ್ಬೋದು, ಕಾಮಿಡಿ ಮಜಾ ಇರ್ಬೋದು, ಒಟ್ಟಲ್ಲಿ ಆ ಎಮೋಷನ್ ಒಂದು ಮಜಾ ಸಿಕ್ಕಿದೆಯಾ ಅನ್ನೋದು.
ಹ್ಮ್
ಸೊ ಈ ಸಿನಿಮಾ ಅದಕ್ಕೆ ಪರ್ಟಿಕ್ಯುಲರಾಗಿ ಫಿಕ್ಸ್ ಆಗಿದ್ವಿ.
ಹ್ಞೂ
ಇದ್ರಲ್ಲಿ ನಾವು ಕಾಮಿಡಿನ ಮೇಜರಾಗಿ ಪ್ಲೇ ಮಾಡ್ತಿದ್ವಿ, ಈ ಒಂದು ಹ್ಯೂಮರ್ನ ಮೇಜರಾಗಿ ಪ್ಲೇ ಮಾಡ್ತಾಯಿದ್ವಿ, ಒಂದು ಮ್ಯೂಸಿಕಲ್ ಸಪೋರ್ಟಲ್ಲಿ ಪ್ಲೇ ಮಾಡ್ತಾಯಿದ್ವಿ.
ಹ್ಞೂ
ಇದೇ ಎರಡು ಏರಿಯಾನ ನಾವು ಫಸ್ಟ್ ಪ್ರೈಮರಿಲಿ ಫುಲ್ಫಿಲ್ ಮಾಡೋಣ, ನೋಡೋಣ.
ಹ್ಞೂ
ಅದನ್ನ ಫಿಲಮ್ ತಾನಾಗೇನೋ ಒಂದು ಮೆಸೇಜ್ ಕೊಡ್ತು ಅಂದರೆ ನಾವಾಗ ಹೇಳೋದು ಬೇಡ, ತಾನಾಗೆ ಆಡಿಯನ್ಸ್ಗೆ ಒಂದು ಮೆಸೇಜ್ ಕೊಡ್ತು ಅಂದರೆ ಅದು ತೊಗೊಂಡೋಗ್ಲಿ ಅನ್ನೋದು ಪಾಯಿಂಟಿಂದ ಮಾಡ್ತೀವಿ.
ಹ್ಞೂ
ಹ್ಞೂ ಸರ್, ಅವಾಗ ಭಾಗ್ಯರಾಜ್ ಎಲ್ಲ ಮಾಡಿದಾಗ ಆವಾಗ ತುಂಬ ಕಮರ್ಷಿಯಲ್ ಸಿನಿಮಾ ಬರ್ತಾಯಿತ್ತು, ಈ ಥರದ್ದೆಲ್ಲ ಸಿನಿಮಾ ಬರ್ತಾಯಿತ್ತು.
ಹೌದು
ಆವಾಗ ನೀವು ಒಂದು ಬೇರೆ ಥರದ್ದು ಕಂಟೆಂಟನ್ನು ಟ್ರೈ ಮಾಡಿದ್ರಿ.
ಹೌದು,
ಇವಾಗ ಆ್ಯಕ್ಚುಲಿ ಕಂಟೆಂಟ್ ಬರ್ತಾಯಿದೆ, ನೀವು ಉಲ್ಟಾ ಟ್ರೈ ಮಾಡಿದ್ದೀರಾ.
ಅಲ್ಲ ಅದನ್ನೇ ಆವತ್ತಿಗೂ ನೀವು ಹೆಂಗೆ ಹೇಳಿದ್ರಲ್ಲ ಕಾಂಟ್ರಾಸ್ಟ್ ಏನೋ ಬೇರೆ ಥರ ಮಾಡಿದ್ವಿ ಅಂತ, ಈಗಲೂ ಅದೇ ಮೋಸ್ಟ್ಲಿ ಅದೇ ಬೇರೆ ಥರ ಏನೋ ಮಾಡ್ತಾಯಿದ್ವಿ, ಕಂಟೆಂಟ್ ಬರ್ತಾಯಿದೆ, ಮಾಸಾಗಿ ಏನೋ ಮಾಡ್ತಿದ್ದೀವಿ ಅಂತ. ಇಲ್ಲ, ಅದೇನಾಗುತ್ತೆ ಅಂದರೆ ನಿಮಗೆ ನೀವು ಆ್ಯಸ್ ಎ ಇವ್ರು ಹೀರೋ ಆಗಿ ಇವ್ರು ಇರ್ಬೋದು, ಡೈರೆಕ್ಟ್ರಾಗಿ ನಾನು ಇರ್ಬೋದು, film by film film by film ನಮ್ಮ ಎಕ್ಸ್ಪೀರಿಯನ್ಸಸ್ಸು ನಮಗೊಂದು ಏನೋ ಪಾಠ ಹೇಳ್ತಾ ಇರುತ್ತೆ,
ಹ್ಞೂ
ಪಾಲಿಶ್ ಆಗ್ತಾ ಇರುತ್ತೆ.
ಪಾಲಿಶ್ ಆಗ್ತಾ ಇರ್ತೀವಿ. ಅಂದರೆ <clears throat> okay, ಈಗ ನಿಮಗೆ ಗೊತ್ತಿದೆ, ಈಗ ಭಾಗ್ಯರಾಜ್ ಆಗಿರ್ಬೋದು, ಕಳ್ಬೆಟ್ಟ ಆಗಿರ್ಬೋದು, ಎಸ್ಪೆಷಲಿ ಭಾಗ್ಯರಾಜ್ ನಿಮಗೆ ತುಂಬಾ ಟಾಕ್ ಆಗಿದ್ದು ಸಿನಿಮಾ ಆ ಟೈಮಲ್ಲಿ. ಅಂದರೆ ಎಕ್ಸಾಕ್ಟ್ಲಿ <laughs> ಅದೇ ನೋಡಿ, ಸಬ್ಕಾನ್ಷಿಯಸ್ಲಿ ದುಡ್ಡು ಅನ್ನೋದು.
ಅಲ್ಲೂ ದುಡ್ಡು ಅನ್ನೋದಿದೆ ಸರ್. ಹೌದು.
ಸೊ ತುಂಬ ಚೆನ್ನಾಗಿದೆ ಕಂಟೆಂಟು, ಸಖತ್ತಾಗಿದೆ ಅಂತ. ಬಟ್ ಬಾಕ್ಸ್ ಆಫೀಸಲ್ಲಿ ಅಂತ ಏನು ಮ್ಯಾಜಿಕ್ ಮಾಡಲಿಲ್ಲ ಅದು.
ಹ್ಞೂ ಹ್ಞೂ
ತುಂಬ ಒಳ್ಳೆ ಹೆಸರು ತಂದು ಕೊಡ್ತು ನನಗೆ, ಬಟ್ ಕಮರ್ಷಿಯಲ್ ಆಗಿ ಅದೇನು ಮ್ಯಾಜಿಕ್ ಮಾಡಲಿಲ್ಲ.
ಹೌದೌದು. ಹ್ಞೂ
ಆಗ ಎಲ್ಲೋ ಒಂದು ಕಡೆ ನೀವು ಡೈರೆಕ್ಟ್ರಾಗಿ ಸ್ವಲ್ಪ ಯೋಚನೆ ಮಾಡ್ತೀರಾ, ಅಂದರೆ ಓಕೆ ನಾನೇನೋ ಚೇಂಜ್ ಆಗಬೇಕು ಅನ್ನೋ ಸ್ವಲ್ಪ, ಅಂದರೆ ಎಂಡ್ ಆಫ್ the day ನಿಮಗೆ ನಾವು ಸಿನಿಮಾ ಮಾಡೋದು ಆಡಿಯನ್ಸ್ಗೆ ಇದೊಂದು ವ್ಯಾಪಾರ ಅಲ್ವಾ, ನೆಕ್ಸ್ಟ್ ನನಗೊಂದು ವ್ಯಾಪಾರ ಸಿಗಬೇಕು ಅಂದರೆ ನನ್ನ ಮಾರ್ಕೆಟ್ಗೆ ಏನು ಬೇಕು ನಾನು ಅದನ್ನು ಕೊಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಒಂದು ದೃಷ್ಟಿ ಅಂತ ಹೇಳ್ಕೊಬೋದು ನಮ್ಮ ಮೋಸ್ಟ್ಲಿ.
ಹ್ಞೂ ಸರ್, ನಿಮ್ಮ ಕೆರಿಯರಲ್ಲಿ ತುಂಬ ಒಳ್ಳೊಳ್ಳೆ ಮೆಲೋಡಿ ಹಾಡುಗಳು ನಿಮ್ಗೆ ಸಿಕ್ಕಿದೆ.
ಹೌದು,
ಸೊ ಈ ಸಿನಿಮಾದಲ್ಲಿ ಒಂದು ಹಾಡು ಗೀಡಿದೆಯಾ ಮೆಲೋಡಿ?
100%. 4 ಹಾಡನ್ನು ತುಂಬ ಚೆನ್ನಾಗಿ ನಮ್ಮ ಅನೂಪ್ ಸರ್ ಕಂಪೋಸ್ ಮಾಡಿದ್ದಾರೆ. ಒಂದು ಆಲ್ರೆಡಿ ನಾವು ರಿಲೀಸ್ ಮಾಡಿದ್ವಿ, ಬೇಕಿತ್ತ ಬೇಕಿತ್ತ ಅಂತ ಅಂತೋನಿ ದಾಸ್ ಸರ್ ಹೇಳಿರೋದು.
ಹ್ಞೂ ಹ್ಞೂ
ಇನ್ನು 2 ಸಾಂಗ್ನ ಲಂಡನಲ್ಲಿ ಮಾಡಿರೋದು, ಒಂದು ಜೇಮ್ಸ್ ಬಾಂಡ್ ಥೀಮ್ ಸಾಂಗು, ಒಂದು
ಹ್ಞೂ
ಲವ್ ಇದು ರೊಮ್ಯಾಂಟಿಕ್ ಸಾಂಗ್ ಒಂದು ಮಾಡಿದ್ವಿ.
ಹ್ಞೂ
ಇನ್ನೊಂದು ಇವ್ರದ್ದಲ್ವ special number item song ಒಂದು ಮಾಡಿ,
ಒಂದು special number, ಒಂದು
ಹ್ಞೂ
ಎಲ್ಲದೊಂದು ಡಿಫ್ರೆಂಟಾಗಿ ಕಂಪೋಸ್ ಮಾಡಿದ್ದಾರೆ.
ಹ್ಞೂ
ಅದೇ ನೀವು ಹೇಳಂಗೆ ಎಲ್ಲ ಜನಗಳಿನ್ನೂ ಇಷ್ಟಪಡಬೇಕು.
ಇದ್ರಲ್ಲಿ ಏನಂದರೆ ಸೂಪರ್ ಅಂದರೆ ನೀವು ರಾಜು 4 ಸಾಂಗಲ್ಲಿ 3 ಸಾಂಗ್ ಡ್ಯಾನ್ಸ್ ಮಾಡಿದ್ದಾರೆ, 2 ಫೈಟ್ ಮಾಡಿದ್ದಾರೆ.
ಹ್ಞೂ
ಸೊ ನಿಮಗೆ ಅದೊಂದು ನಿಮಗೆ ಸ್ಪೆಷಲ್ ಒಂದು
ಸ್ವಲ್ಪ ಕಮರ್ಷಿಯಲ್ ರಾಜನ್ ಮಾಡಿಬಿಟ್ಟಿದ್ದಾರೆ.
ಸೊ ಅದೊಂದು ಚೆನ್ನಾಗಿ ಬಿಹೇವ್ ಮಾಡಿದ್ದಾರೆ.
ಹ್ಞೂ
ಇಲ್ಲ, ಮೆಸೇಜ್ ಅಂದ್ರಲ್ಲ, ಯಾವ ಸಣ್ಣ ವಿಚಾರ ತೊಗೊಂಡ್ರು ಅದರಲ್ಲೊಂದು ಮೆಸೇಜ್ ಇದ್ದೇ ಇರುತ್ತೆ. ನಾವು ಅದನ್ನು ಹೀಗೇ ಹೇಳಬೇಕು ಅಂತ ಏನಿಲ್ಲ.
ಹ್ಞೂ ಹ್ಞೂ
ಬಟ್ ಇದರಲ್ಲಿ ಭಾಳಷ್ಟು ಟ್ವಿಸ್ಟ್ಗಳು, ಎಮೋಷನ್ಸ್ಗಳು ತುಂಬ ಇವೆ.
ಹ್ಞೂ
ಎಮೋಷನ್ ಇದೆ, ಹಾರರ್ ಇದು ಹ್ಯೂಮರ್ ಇದೆ, ಆ್ಯಕ್ಷನ್ ಇದೆ. ನಿಮ್ಗೆ ಎಷ್ಟು ಈ ಮೆಸೇಜ್ಗಳು ಬೇಕೋ ಎಲ್ಲ, ಯಾರು ಯಾವ್ದು ಬೇಕೋ ಅದು ಎತ್ಕೋಬೇಕಷ್ಟೇ.
ಹ್ಞೂ
ಯಾರು ಯಾವ್ದು ಸಂಬಂಧಪಟ್ಟಿರುತ್ತೋ ಅದನ್ನೇ ಎತ್ಕೊಳ್ತಾರೆ, ಅದು ಮಾತ್ರ ಗ್ಯಾರಂಟಿ.
ಹ್ಞೂ
ಅದನ್ನು ಕನೆಕ್ಟ್ ಆಗುತ್ತೆ, ಏನೋ ಫ್ರಿಕ್ಷನ್ ಥರ ಇರಲ್ಲ, ಮಜವಾಗಿರುತ್ತೆ.
ಹ್ಞೂ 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 ಸರ್, ಬೇಕಿತ್ತ ಬೇಕಿತ್ತ ಅಂತ ಹಾಡಿದೆಯಲ್ಲ, ನಿಮ್ಗೆ ಲೈಫಲ್ಲಿ ಇದು ಬೇಕಿತ್ತ ಅಂತ ಅನ್ಸಿದ್ದು ಯಾವ್ದಾದ್ರು ಸಿಚುವೇಶನ್ ಇದೆಯಾ ಸರ್?
ಹ್ಞೂ ಹ್ಞೂ ಯಾವುದರಲ್ಲಿ? ಈ ಸಿನಿಮಾದಲ್ಲ?
ಯಾವ್ದಾರು ಈ ಸಿನಿಮಾ ಅಂತಲ್ಲ ಸರ್, ಈ ಸಿನಿಮಾ ಆಗಿರ್ಬೋದು ಅಥವಾ ಲೈಫಲ್ಲಿ ಎಲ್ಲಾದರೂ ಇದು ಬೇಕಿತ್ತಾ ಅಂತ ಅನ್ಸಿದ್ದು.
ಅದೇ ಯಾವಾಗನ್ನ ನೀವು ಕಷ್ಟವಾದ ಕ್ವಶನ್ಗಳ ಲಾಕ್ ಮಾಡಕ್ಕೆ ಬಿಡ್ತಾರಲ್ಲ, ಆ ಒಂದೊಂದ್ಸಲಿ ಬೇಕಿತ್ತ ಅಂತ ಅರ್ಥ ಬಿಟ್ರೆ
ಬೇಕಿತ್ತು ಜೊತೆ ಮಾತಾಡೋದು
ಇದೇನಿಲ್ಲ, ಇಲ್ಲ ಲೈಫಲ್ಲಿ ಎಲ್ಲನೂ ಬೇಕು.
ಹ್ಮ್
ಬೇಕಿತ್ತ ಪಾಸ್ಟ್ ಟೆನ್ಸ್, ಬೇಕು ಫ್ಯೂಚರ್ ಟೆನ್ಸ್.
ಹ್ಮ್
ನಾವು ಯಾವತ್ತೂ ಆಶಾಭಾವನೆಯಲ್ಲಿ ಬದುಕೋಣ, ಒಳ್ಳೇದಿದೆ ಒಳ್ಳೇದಿದೆ ಅಂತ.
ಹ್ಮ್.
ಇವಾಗ ನೋಡಿ, we are waiting for ಒಳ್ಳೆ ಸಿನಿಮಾ.
ಸರ್, ನಿಮ್ಗೆ ಇದು ಬೇಕಿತ್ತು ಅಂತ ಅನ್ಸಿದ್ದು?
ಹೇಳಿ.
ಅಲ್ಲ ಅಲ್ಲ, ಅದು ಏನಂದ್ರೆ ಕ್ಯಾಮ್ರಾ ಮುಂದೆ ಹೇಳೋ ಅಂತ ಇನ್ಸಿಡೆಂಟ್ ಅಲ್ಲ ಬೇಕಿತ್ತ ಅನ್ನೋದು, ಅಂತ ಒಂದು ಬೇಕಿತ್ತ ಹೇಳ್ತೀನಿ ಅಂತಿದ್ರೆ.
ಅಲ್ಲ, ಹಂಗಾದ್ರೆ ನಮಗಿದ್ ಬೇಕು ಅಲ್ಲ ಸರ್, ಹಂಗಾದ್ರೆ ಇದು ನಮಗ್ ಬೇಕು.
ಅಲ್ಲಿ ಇದು ಮುಗಿದ್ಮೇಲೆ ಹೇಳ್ಬೋದು ನಿಮ್ ಜೊತೆ ನಂಗೆ ಪಿಕ್ಚರ್ ಬೇಕಿತ್ತ ಅಂತ.
ಹಾಂ, ನನಗೊಳೀತು ಇದಿಷ್ಟು ದಿನ ಡ್ರ್ಯಾಗ್ ಆಗಬೇಕಿತ್ತ.
ಅಲ್ಲ, ನಾನು ಇದೆ ಸರ್ ಹೇಳ್ದಂಗೆ ನಂಗೆ ತುಂಬ ಜನ ಪ್ರಶ್ನೆ ಕೇಳ್ತಾಯಿದ್ರು.
ಹ್ಮ್
ನನಗೆ ನಾನು ಫಸ್ಟ್ ಇನಿಷಿಯಲಿ ಸ್ವಲ್ಪ ಫ್ರಸ್ಟ್ರೇಷನ್ ಆಗೋದು.
ಹ್ಮ್.
ಡೈರೆಕ್ಟರ್ ಆಗಿ ಆಬ್ವಿಯಸ್ಲಿ ನಿಮ್ಗೆ ಅದೊಂದು ಫ್ರಸ್ಟ್ರೇಷನ್ ಇರುತ್ತಲ್ಲ.
ಹೌದು.
ಬಟ್ ನನಗೇನು ಅನಿಸ್ತು ಗೊತ್ತಾ, ನೀವು ಈ ಪೀರಿಯಡಲ್ಲಿ ನೀವು ಏನಾದ್ರು ಕಲೀಲಿಲ್ಲ ಅಂದರೆ ನೀವು ಅದನ್ನು ವೇಸ್ಟ್ ಅನ್ಕೊಂತೀರಾ.
ಹ್ಮ್ ಹ್ಮ್
ಕಲ್ತಾಗ ನಿಮ್ಗೆ ಅದು ವೇಸ್ಟ್ ಆಗಲ್ಲ. ಈಗ ಫಾರ್ ಎಕ್ಸಾಂಪಲ್ ನೀವು ಈಗ ಬೇರೆ ಯಾವ್ದಾದ್ರು ನಾರ್ಮಲ್ ಡಿಗ್ರಿ ಮಾಡ್ತೀರ ಅಂದ್ಕೊಳ್ಳಿ, 3 ವರ್ಷ, ಇಂಜಿನಿಯರಿಂಗ್ ಮಾಡಿದ್ರೆ 4 ವರ್ಷ, MBBS ಮಾಡಿದ್ರೆ ಸಾಯತನಕ ಓದ್ತಾನೆ ಇರಬೇಕು ನಿಮಗೆ.
ಹ್ಮ್.
ಹೌದು.
ಸೊ ಅದಕ್ಕೆ ಆದಂಥ ಒಂದು ಟೈಮ್ ಫ್ರೇಮ್ ಇದ್ದೇ ಇರುತ್ತೆ.
ಹೌದು.
ನಾನು ಇಷ್ಟು ವರ್ಷದಲ್ಲಿ ಈ ಪ್ರಾಜೆಕ್ಟಲ್ಲಿ ಪೇಷನ್ಸ್ ಕಲಿತೆ, ಒಂದು ಬಿಸ್ನೆಸ್ ಕಲಿತೆ, ಅಂದರೆ ಸಿನಿಮಾ ಬಿಸ್ನೆಸ್ ಇಂಟರ್ನಲ್ ಇದನ್ನು ಕಲಿತೆ. ಒಂದು ಮಾಸ್ ಸ್ಕೇಲಲ್ಲಿ ಸಿನಿಮಾ ಮಾಡಿದ್ರೆ ನೀವು ಅದ್ರದ್ದು ಏನನ್ನು ಪ್ಲಸ್ ಮೈನಸ್ಗಳನ್ನ ಅದನ್ನು ಕಲಿತೆ, ವ್ಯವಹಾರ ಕಲಿತೆ, ಕಾಂಟ್ಯಾಕ್ಟ್ಸ್ಗಳು ನಾನು ಮಾಡ್ಕೊಳ್ಳೋದು ಹೆಂಗೆ ಅಂತ ಕಲಿತೆ. ಸೊ ನಿಮಗೆ ಕಲಿಕೆಯಲ್ಲಿ ನೀವು ಇಷ್ಟು ಟೈಮ್ ಸ್ಪೆಂಡ್ ಮಾಡಿದಾಗ ಅದು ನಿಮಗೆ ವೇಸ್ಟ್ ಅಂತ ಅನ್ಸಲ್ಲ. ಓಕೆ, ಏನೋ ಕಲ್ತಿದ್ದೀವಿ ಅನ್ನೋ ಒಂದು ಪಾಯಿಂಟ್.
ಏನೋ ಒಂದು ಕಲ್ತಿದ್ವಿ ಅಂತ. ಮತ್ತೇನಂದ್ರೆ ಪ್ರತಿಯೊಂದು ಪಾಸಿಟಿವ್ ಆಗಿ ತಗೋಬೇಕು, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೋಬೇಕು, ಆಗುತ್ತಿರೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ.
ಆಮೇಲೆ ಇನ್ನೊಂದೇನು ಗೊತ್ತಾ, ಎಕ್ಸಾಕ್ಟ್ಲಿ ನನಗೆ ಇನ್ನೊಂದೇನಂದರೆ ಈ ಗುರು ಅವರ ಸಪೋರ್ಟ್ ಇದೆಯಲ್ಲ, ಅದು ಎಲ್ಲ ಥರ ಸಪೋರ್ಟ್. ನಾನು ಇದು ಈ ಜೋಕ್ ಸಪೋರ್ಟ್, ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು. ಅದು ಮಾರಲ್ ಸಪೋರ್ಟ್ ಇರ್ಬೋದು, ಎಲ್ಲೋ ಒಂದು ಟೈಮಲ್ಲಿ ನಾನು ಫೈನಾನ್ಷಿಯಲಿ ಸ್ಟಕ್ ಆದಾಗ ಫೈನಾನ್ಷಿಯಲ್ ಸಪೋರ್ಟ್ ಇರ್ಬೋದು.
ಅದಿಲ್ಲ ಬಿಡಿ ಪಾಪ.
ಅಲ್ಲ, ಅದೆಲ್ಲ ಓಕೆ, ಹೇಳೋದು ತಪ್ಪೇನಿಲ್ಲ. ಅದಂದರೆ ಒಂದು ಓವರ್ ಆಲ್ ನಿಮಗೆ ಭಾಳ ಖುಷಿಯಾಗುತ್ತೆ. ಅಂದರೆ ನೀವು ಆಫ್ the screen ಒಂದು ಹ್ಯುಮ್ಯಾನಿಟಿ ಇದೆಯಲ್ಲ, ಆ ಹ್ಯುಮ್ಯಾನಿಟಿಲಿ ನಿಮಗೆ ಆ್ಯಸ್ ಎ ಗುರು ನನಗೆ ಭಾಳ ಸೊ ಆ ಥರದಲ್ಲಿ ನಿಮಗೆ ಆ ಈ ಗುರು ಜೊತೆ ಈ ಟ್ರಾವೆಲ್ ಇದೆಯಲ್ಲ, ಇದು ಮೋಸ್ಟ್ ಅನ್ಫರ್ಗೆಟಬಲ್ ಟ್ರಾವೆಲ್. ನಿಮಗೆಲ್ಲ ಥರನೂ ನಿಮಗೆ ಪರ್ಸ್ನಲಿ ತುಂಬ ಓ ಈ ವ್ಯಕ್ತಿನ ನಾನು ಏನೋ ಅಂದ್ಕೊಂಡಿದ್ದೆ, ಇಷ್ಟಕ್ಕೆ ಸೀಮಿತ ಅಂದ್ಕೊಂಡಿದ್ದೆ, ಬಟ್ ಅದನ್ನು ಮೀರಿ ಈ ವ್ಯಕ್ತಿತ್ವ ಏನೋ ಒಂದು ಇದನ್ನೋದಿದೆಯಲ್ಲ, ಅದು ಆ್ಯಕ್ಚುಲಿ ರಿಯಲ್ ಜೇಮ್ಸ್ ಬಾಂಡ್ ಅಂತ ಹೇಳ್ಬೋದು.
ಗನ್ ಅನ್ಕೊಳ್ಳಿಲ್ಲ,
ಅದು ಅವಾಗ ಅವ್ರು ರೇಗಿಸ್ತಿರ್ತಾರೆ, ರಿಲೀಸ್ ಮಾಡ್ತೀಯಲ್ಲ ಗನ್ನಿಡ್ಲ ಅಂತ.
ಸರ್, ರಿಯಲ್ ಆಗಿ ಅನ್ಕೊಟ್ರೆ ಯಾರನ್ನು ಶೂಟ್ ಮಾಡ್ತೀರಾ?
ಯಾರನ್ನೂ ಮಾಡಲ್ಲ, ಸುಮ್ಮನೆ ಆಕಾಶದ ಮೇಲೆ ಮಾಡ್ತೀನಿ ಅಷ್ಟೇ, ಪ್ರಾಣಿಗಳಿಗೂ ಹೊಡೆಯಲ್ಲ.
ಹ್ಮ್.
ಯಾಕೆ ಮಾಡ್ಬೇಕಿಲ್ಲಿ?
ಅಲ್ಲ, ಆ ಥರ ನೋಡಿದ್ರೆ ಸಾಕಷ್ಟು ಕ್ವಾಲಿಟೀಸ್ ಇದೆ ಸರ್.
ಡೆಫಿನೆಟ್ಲಿ ಸರ್.
ಯಾಕಂದರೆ ನೋಡಿ, ನಾನು ಇವ್ರ ಜೊತೆ 2 ಪಿಕ್ಚರ್ ಮಾಡಿದ್ನಾ, ಒಬ್ಬರ ದಿವಸ ಒಂದು ದಿನನೂ ಒಬ್ಬರ ಜೊತೆ ನಿಷ್ಠುರ ಇಲ್ಲ, ಯಾರ ಜೊತೆನೂ ರಬ್ಬಿಂಗ್ ಇಲ್ಲ, ಮಾತು ಸಾಫ್ಟು ಸ್ವೀಟು, ಎಲ್ಲರ ಬಾಂಡಿಂಗ್.
ಹ್ಮ್
ಈಗ ಅವರು ವಿಜಯ್ ಕಿರಣ್ ಅವರು ಮತ್ತೆ ನಿಮ್ಮ ಪ್ಲ್ಯಾನ್ ಮಾಡಿದ್ದಾರೆ. ಈ ಥರ ಒಂದ್ಸಲಿ ಮಾಡಿದ್ರೆ ಇನ್ನೊಂದ್ಸಲಿ ವರ್ಕ್ ಮಾಡೋಣ ಅವ್ರ ಜೊತೆ ಅನ್ನೋಂಥ ಒಂದು
ಯಾಕೆ ಕಿರ್ಕ್ ಮಾಡ್ಬೇಕು ಹೇಳಿ? ಇರೋಷ್ಟು 4 ದಿವಸ ಖುಷಿಲಿರ್ಬೇಕು, ಎಲ್ಲರ ಜೊತೆ ಚೆನ್ನಾಗಿರ್ಬೇಕು.
ಹ್ಮ್. ಹೌದು.
ಫಿಲ್ಮ್ ಬರುತ್ತೆ ಹೋಗುತ್ತೆ, ಗೆಲ್ತೀವಿ ಸೋಲ್ತೀವಿ ಅಲ್ವಾ?
ಹ್ಮ್
ಮನುಷ್ಯತ್ವ ಮನೆ ಥರ ಇರ್ಬೇಕು. ಫಿಲ್ಮ್ ಮಾಡೋದು ಮಾತ್ರ ನಮ್ಮ ಕೈಲಿರೋದು, ಗೆಲ್ಸೋದು ಜನಗಳ ಕೈಲಿರೋದು ಅಲ್ವಾ? ಎಲ್ಲರೂ ಫಿಲ್ಮ್ ಮಾಡಬೇಕು ಗೆಲ್ಲಬೇಕು ಅಂತಲೇ ಮಾಡಿರ್ತೀವಿ, ಎಲ್ಲರೂ ಕಷ್ಟಪಟ್ಟೆ ಮಾಡೋದು, ಪ್ರತಿಯೊಂದಕ್ಕೂ ಎಫರ್ಟ್ ಹಾಕಿರ್ತೀವಿ.
ಹ್ಮ್ ಹ್ಮ್
ಸೊ ಅದೆಲ್ಲ ದೇವರು ಜನಗಳ ಕೈಲಿರೋದು. ಇರೋಷ್ಟಿಗೆ ಎಲ್ಲ ಚೆನ್ನಾಗಿರ್ಬೇಕು, ನಮ್ಮ ಕೈಲಾಗಿದ್ದು ನಾವೇನಾದರೂ ಒಂದು ಮಾಡ್ಬೇಕು ಅನ್ನೋದು ನನ್ನ ಭಾವನೆ ಅಷ್ಟೆ.
ಹ್ಮ್.
ಗುಡ್.
ಸರ್, ಈ ಸಿನಿಮಾ ಆದಮೇಲೆ ನೆಕ್ಸ್ಟು ಯಾವ್ದಾದ್ರು ಪ್ಲ್ಯಾನಿಂಗ್ ನಡೀತಿದೆ ಸರ್?
ಈಗೊಂದು ಆಲ್ರೆಡಿ ಮಿಸ್ಟರ್ ಜಾಕ್ ಅಂತ ಒಂದು ಶೂಟಿಂಗ್ ನಡೀತಾ ಇದೆ.
ಹ್ಮ್
ಟೈಟ್ಲು ಇದು ನಮ್ಮದು ಇದರಲ್ಲಿ ಹೊಸ ಅವರು ಹೊಸ ಟೀಮು. ನಾನು ಹೊಸ ಟೀಮ್ಗಳ ಜೊತೆ ವರ್ಕ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಹೊಸ ಟೀಮು ಹುಡುಗರು, ಹೊಸ ಹುಡುಗರು ಯಂಗ್ಸ್ಟರ್ ಜೊತೆ ಮಾಡೋಕ್ಕೆ. ಸುಮಂತ್ ಅಂತ ಹೊಸ ಹುಡುಗರ ಜೊತೆ ಒಂದು ಶೂಟಿಂಗ್ ನಡೀತಾ ಇದೆ.
ಹ್ಮ್.
ಅದಾದಮೇಲೆ ಫಸ್ಟ್ ರ್ಯಾಂಕ್ ರಾಜು ಡೈರೆಕ್ಟ್ರು ನರೇಶ್ ಜೊತೆ ಒಂದು ಪ್ಲ್ಯಾನಿಂಗ್ ನಡೀತಾ ಇದೆ, ಕತೆ ಓಕೆ ಆಗಿದೆ.
ಓಕೆ.
ಇನ್ನು ಪ್ರೀ ಪ್ರೊಡಕ್ಷನ್ ಶುರು ಮಾಡಿ ನೆಕ್ಸ್ಟ್ ಇಯರಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ನೆಕ್ಸ್ಟ್ ನೋಡೋಣ, ದೀಪಕ್ ಜೊತೆನೆ ಮತ್ತೆ ಒಳ್ಳೆ ಕತೆ ಸ್ಟಾರ್ಟ್ ಆಗುತ್ತೆ.
ಅದೇ ನಾನು ಅದೇ ಈಗ ಗುರು ಅವ್ರು ಹೇಳಿದ್ಮೇಲೆ ಇವರು ಆಫ್ ಸ್ಕ್ರೀನ್ ಇದೆಯಲ್ಲ, ಇವ್ರ ಸೆನ್ಸ್ ಆಫ್ ಹ್ಯೂಮರ್ ಸೂಪರ್.
ಹ್ಮ್
ಅಂದ್ರೆ ನಿಮಗೆ ಸಖತ್ ಟೈಮಿಂಗು, ಇವ್ರದ್ದು ಹ್ಯೂಮರ್ ಟೈಮಿಂಗ್ ಸೂಪರ್ ಆಗಿದೆ. ಅವರು ಹ್ಞೂ ಸರ್, ನಿಜವೂ ನಿಮಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಅದು.
ಎಲ್ಲ ಹೌದು ಹೌದು.
ಈಗ ಫಸ್ಟ್ ರ್ಯಾಂಕ್ ರಾಜು ಅವ್ರನ್ನೂ ಆಗಲಿ, ನಮ್ಮ ರಾಜು ಜೇಮ್ಸ್ ಬಾಂಡಲ್ಲೂ ಆಗಲಿ, ಆ್ಯಕ್ಚುಲಿ ನನ್ನ ರಾಜು ಜೇಮ್ಸ್ ಬಾಂಡ್ ಸಹಿತ ನಾನು ಹೇಳ್ತಾ ಇರೋದು, ಅದನ್ನ ನಾವು ಕರೆಕ್ಟಾಗಿ ಯುಟಿಲೈಸ್ ಮಾಡಿಲ್ಲ.
ಹ್ಮ್
ಅಂದರೆ ಆ ಹ್ಯೂಮರ್ ಟೈಮಿಂಗ್ ಆ್ಯಂಗಲ್ನ ನನ್ನ ಗುರುಗೆ ಅದೇ ಹೇಳ್ತಿರ್ತೀನಿ.
ಹ್ಮ್ ಹ್ಮ್
ಇದಾದಮೇಲೆ ಒಂದು ಫುಲ್ ಲೆಂತ್ ಆ ಹ್ಯೂಮರ್ ಇದೆಯಲ್ಲ,
ಹ್ಯೂಮರ್.
ಹ್ಮ್
ಕಾಮಿಡಿ ಅಲ್ಲ. ನಾನು ಯಾವತ್ತೂ ನನ್ನ ಸೆನ್ಸ್ ಆಫ್ ಹ್ಯೂಮರ್ನ ನಾನು ಭಾಳ ಇಷ್ಟಪಡೋಂಥ ವ್ಯಕ್ತಿ.
ಹ್ಮ್.
ಕಾಮಿಡಿ ಯಾರು ಬೇಕಾದ್ರೂ ಮಾಡ್ಬೋದು, ಬಟ್ ಹ್ಯೂಮರ್ ನೀವು ಮಾಡಬೇಕು ಅಂದರೆ ಅದಕ್ಕೊಂದು ನಾಲೆಡ್ಜ್ ಬೇಕು, ಅದಕ್ಕೊಂದು ವಿಸ್ಡಮ್ ಬೇಕು.
ಹೌದು.
ಅದು ವಿಷಯದಲ್ಲಿ ಸೂಪರ್ ಆಗಿದೆ ಸೆನ್ಸ್ ಆಫ್ ಹ್ಯೂಮರ್. ಅದಕ್ಕೆ ಗುರು ಜೊತೆ ಹೇಳ್ತಾ ಇರ್ತೀನಿ, ಒಂದು ಟೋಟಲ್ ಈ ಒಂದು ಆ್ಯಂಗಲ್ ಇದೆಯಲ್ಲ ನಿಮ್ಮದು, ಈ ಆ್ಯಂಗಲ್ ಇಟ್ಕೊಂಡು ಕತೆ ಮಾಡೋಣ ಅಂತ.
ಹ್ಞೂ ಹ್ಞೂ
ಯಾವ ಆ್ಯಂಗಲ್ಲು?
ಹ್ಯೂಮರ್ ಆ್ಯಂಗಲ್.
ಆ್ಯಂಗಲ್ಲ
ಹ್ಯೂಮರ್ ಹಂಗೆ.
ನೀವೇ
ನನಗೆ ಆ್ಯಂಗಲ್ ಅಂತ ತಕ್ಷಣ ಸಡನ್ ಚೇಂಜ್ ಅದು ಯಾವ ಆ್ಯಂಗಲ್ ತೆಗೆದ್ಬಿಟ್ರಾರು ಅಂತ.
ಡೈರೆಕ್ಟರ್ ಬೇರೆ ಯಾವ್ದಾವ್ದೋ ಆ್ಯಂಗಲಲ್ಲಿ ಕ್ಯಾಮ್ರಾ ಇಡ್ತಾರೆ.
ಅದೇ ಯಾರು ಅದೇ ಇಂಪ್ರೆಸ್ ಮಾಡಬೇಕು ಅಂದ್ರೆ ಏನು ಪ್ರೆಸ್ ಮಾಡಬೇಕು ಅಂತ ನನಗೆ.
ಇಲ್ಲೇ ಒಂದು ಪಂಚ್ ಹಾಕಿದ್ರು.
ಹೌದು.
ಈಗ ತಾನೇ ಒಳ್ಳೆಯವರು ಅಂತ ಹೇಳಿದ್ದೀವಿ.
ನಾವೇ ಒಳ್ಳೇದಾಗಿ ಹೇಳಿದ್ವಿ, ಕೆಟ್ಟದಾಗ ತಿಳ್ಕೊಳ್ಳೋರು ಕೆಟ್ಟವರು ಹೇಳೋದು ನಾವು ಇನ್ನೋಸೆಂಟ್ ಅಲ್ವಾ?
ಅದು ಇದು ಹೆಂಗಾಯ್ತು ಅಂದರೆ, ಅದು ಮೋಸ್ಟ್ಲಿ ಫೇಮಸ್ ಜೋಕು. ಈ INN ಇನ್ ಅಂತ ಹೇಳ್ತಾರಲ್ಲ, ಇನ್ ಅಂದರೆ ಒಂದು ಹೋಟೆಲ್ ಲಾಡ್ಜಿಂಗ್ ಇದಕ್ಕೆಲ್ಲ ಇನ್ ಅಂತಲೂ ಇದು ಮಾಡ್ತಾರೆ.
ಹ್ಮ್
ನಮ್ಮ ಕಡೆ ಅಲ್ಲ ಸರ್, IN ಅಂದ್ರೆ ಏನು?
ಹಾಂ,
ಒಳಗೆ. INN ಇನ್ ಅಂದ್ರೆ ಏನು ಅಂದರೆ ಇನ್ನೂ ಒಳಗೆ.
ಇನ್ನೂ
ನೀವು ಒಳ್ಳೆ.
ಡೈರೆಕ್ಟ್ರೆ.
ಇದೇ ಅಲ್ವಾ ಸೆನ್ಸ್ ಆಫ್
IN ಒಳಗೆ, INN ಇನ್ನೂ ಒಳಗೆ ಅಂತ ಆ ಥರ.
ಇನ್ನು.
ಸೂಪರ್ ಸರ್, ಇಷ್ಟೊತ್ತು ಮಾತಾಡಿದ್ರಿ ಮೂರು ಜನ. ಆಲ್ the best, ಸಿನಿಮಾಗೆ ಒಳ್ಳೇದಾಗಲಿ. Thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ,
Thank you
Thank you, thank you Naveen.
ಖುಷಿ ಆಯಿತು.
ನಾನು ಎಲ್ಲರೂ ಇದು
sir. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಫಿಲ್ಮ್ ನೋಡಿ, ಎಲ್ಲರನ್ನು ಥಿಯೇಟ್ರಿಗೆ ಕರ್ಕೊಬನ್ನಿ, ಫಿಲ್ಮ್ನ ಗೆಲ್ಲಿಸಿ, ಕನ್ನಡ ಇಂಡಸ್ಟ್ರಿನ ಗೆಲ್ಲಿಸಿ.
ಕರ್ನಾಟಕದ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾಯಿದೆ. ನಿಮಗೆ ಲಾಫ್ಟರ್ ರಿಯಾಟ್ ಇಡೀ ಸಿನಿಮಾ ನಿಮಗೆ ನೀವು ನಕ್ಕು ಒಳ್ಳೆ ಆ ನಗು ಮುಖದಿಂದ ನೀವು ಆಚೆ ಹೋಗ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ. ದಯವಿಟ್ಟು ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ ಈ ಸಿನಿಮಾಗೆ ಬ್ಲೆಸ್ ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ.
ಎಸ್, ಎಲ್ಲ ಜನರು ನೋಡೋವಂಥ ಎಲ್ಲ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡಿ, ಹರಸಿ ಹಾರೈಸಿ.
Thank you sir, thank you so much.
Thank you,
Thank you sir, thank you.
ಒಳ್ಳೇದಾಗಲಿ cinema.
thank you, thank you.